ಗ್ರಾಮಸ್ಥರಿಂದ ಸ್ವಾಗತ.
ಹಾಂ ಸರ್.
ಕೃಷಿ ಇಲಾಖೆಯ ಏನಾದ್ರು ಸರ್ ಆದಂತ ಮಥುರಾಜ್ ಸರ್ ಅವರಿಗೆ ಅರಳಟ್ಟಿ ಗ್ರಾಮಸ್ಥರ ಪರವಾಗಿ, ಅರಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಬಸವಂತಮ್ಮ ಗುಡಪ್ಪ ಅವರಿಗೆ ಅರಳಿ ಗ್ರಾಮದ
ಹೇಳಿ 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 ಸರ್, ಹೇಳಿ. ಹೇಳಿ. ಮಲ್ಲಪ್ಪ ನಮ್ಮ ಇದ್ರಾಗ ಸರ್.
ಮಲ್ಲಪ್ಪನ ತೆಲಸಂಗ ಅವರಿಗೆ ಕೂಡ ಅರಳಟ್ಟಿ ಗ್ರಾಮಸ್ಥರಿಂದ ಸ್ವಾಗತ. ಇನ್ನೊಬ್ಬ ಹಿರಿಯರಾದಂಥ ಸಂಗಪ್ಪ ಸತನವರಿಗೆ ಕೂಡ ಅರಳಟ್ಟಿ ಗ್ರಾಮಸ್ಥರಿಂದ ಸ್ವಾಗತ.
ಆಯ್ತು ಸರ್. ಇಲ್ಲ ಮಾಡಿ.
ಚೋಗಲಾ ಸರ್ ಅವರು ಈ ಕೃಷಿ ಬಜಾರವನ್ನು
ಸರ್ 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 ಮಾತಾಡಲಿ.
ಸರ್.
ಇಲ್ಲಿಲ್ರಿ ಸರ್, ಮಾತಾಡಲಿ. ನೀವು ಮಾತಾಡಿ ಸರ್, ಮಾತಾಡಿ.
ಇವತ್ತಿನ ನಮ್ಮ ಕೃಷಿ ಇಲಾಖೆಯ ಮುಂದಾಳತ್ವದಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ನಿನ್ನೆ ನೀವೆಲ್ಲ 2 ದಿನಗಳ ತರಬೇತಿಗೆ ಬಂದಿರಿ. ಒಂದು ದಿನ ಅಲ್ಲಿ ಮಾಡಿದ್ವಿ, ಒಂದು ದಿನ ಇಲ್ಲಿ. 2 ದಿವಸ ನೀವು ಅಲ್ಲೇ ಇರಬೇಕಾಗಿತ್ತು, ಆ್ಯಕ್ಚುಲಿ ಒಂದೇ ಇರಬೇಕಾಗಿತ್ತು. ಇಲ್ಲಿ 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 ಕೃಷಿ ಅಧಿಕಾರಿಗಳಾಗಲಿ ಅಥವಾ ಇಲ್ಲಿ ಆತ್ಮ ಸಿಬ್ಬಂದಿ ಆಗಲಿ, ಕೃಷಿ ಸಖಿಯರಾಗಲಿ, ಏನಾಗೈತೆ ಅಂದ್ರೆ ರೈತರ ಸಮಸ್ಯೆಗಳನ್ನ ನೋಡ್ಕೊಂಡು ಬೆಳಗಿನ ಹೊತ್ತು ನೀವೆಲ್ಲರೂ ಒಂದು ತಾಸು 2 ತಾಸು ಔಷಧಿ ಗಿಷಧಿ ಹೊಡ್ಕೊಂಡು ಬಂದಿರಿ.
ಇಲ್ಲ.
ಮತ್ತು ಇದು ನಿಮ್ಗೆ ಅನುಕೂಲ ಆಗ್ತೈತಿ, ಹಂಗಾಮ್ನಾಗ ನಾವು ಅಲ್ಲಿ 2 ದಿವಸ ಬರೋಕ್ಕಾಗಂಗಿಲ್ಲ ಅನ್ನುವಂಥ ದೃಷ್ಟಿಯಾಗ ಇಲ್ಲಿ ಈ ತರಬೇತಿಗೆ ಇಲ್ಲಿ ಅಲ್ಲೊಂದು ದಿವಸ ಇಲ್ಲೊಂದು ದಿವಸ ಅಂತ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪರ್ಸರ್ ಅವರೇ, ಗುಡ್ಡಪ್ಪರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯರೇ ಹಾಗೂ ರೈತ ಬಂಧುಗಳೇ, ನಿನ್ನೆಲ್ಲ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಾಗ ಶೇಂಗಾದ ಬಗ್ಗೆ ಸಂಪೂರ್ಣವಾಗಿ ರೋಗ ಹಾಗೂ ಕೀಟಗಳು ಅಥವಾ ಇನ್ನಿತರ ಏನು ಈ ಉಪಚಾರ ಮಾಡಬೇಕಲ್ಲ ಅವೆಲ್ಲನೂ ಸಹಿತ ಶೇಂಗಾ ಬೀಜದ ಆಯ್ಕೆ, ಸಾಲು ಎಷ್ಟು ಸಸಿಗಳಿರಬೇಕು, ಸಸಿ ಸಾಲಿನಿಂದ ಸಾಲ ಅಂತರ ಎಷ್ಟಿರಬೇಕು, ಬೀಜದ ಯಾವ ಆಯ್ಕೆ ಮಾಡ್ಕೋಬೇಕು, ಯಾವ ಹಂಗಾಮ್ನಾಗ ಯಾವ್ದು ಬಿತ್ತಬೇಕು ಮಾಡಬೇಕು ಅದ್ರ ಬಗ್ಗೆ ಸಂಪೂರ್ಣವಾಗಿ ಇಬ್ಬಿಬ್ಬರು 3ರಿಂದ 4 ಕ್ಲಾಸ್ ನೀವು ಮಾಡಿದ್ದೀವಿ. ಆದಾಗ್ಯೂ ಸಹಿತ ಇಲ್ಲಿ ನಿಮಗೆ ಫೀಲ್ಡ್ನಾಗ ಬಂದು ಏನು ಮಾಡಿ ತೋರಿಸ್ಬೇಕಾಗಿತ್ತು ಅಂದರೆ ಕೆಲವೊಂದು ಮಂದಿ ಬಂದಿರಲ್ಲಿ ಫೀಲ್ಡ್ನಾಗ ಶೇಂಗಾ ಬೆಳೆ ಎಲ್ಲಿದಾವಲ್ಲಿ ಅಲ್ಲೇನ ಕೆಲವೊಂದು ನೀವು ಉಳ್ದವ್ರಿಗೆ ಅಲ್ಲಿ ಬರೋಕ್ಕಾಗೋದಿಲ್ಲ ಅನ್ನೋ ದೃಷ್ಟಿಯಿಂದ, ಇಲ್ಲಿ ಶೇಂಗಾ ಇಲ್ಲ ಅನ್ನೋ ದೃಷ್ಟಿಯಿಂದ ಅದರ ಸ್ಯಾಂಪಲ್ ತೊಗೊಂಡು ಬಂದೀವಿ. ಸ್ಯಾಂಪಲ್ ತೊಗೊಂಬಂದಾಗ ನಿನ್ನೆ ಏನು ಹೇಳಿದ್ನಿ ಅಂತಂದ್ರೆ ನಿಮ್ಗೆ ಇದು ನೀವು ನಿಮ್ಮ ನನಗೆ ಗೊತ್ತಿರಲಿಲ್ಲ ಈ ಬೆಳೆ ಯಾವ ಸ್ಟೇಜಾಗ ಐತೆ ಅನ್ನೋದು, ನೀವೆಲ್ಲರೂ ಹೂ ಬಿಡಾತೈತೆ ಅಂತ ಹೇಳಿದ್ರಿ. ಅಂದರೆ ಈ ಸ್ಟೇಜ್ದಾಗ ಈ ಹೂ ಬಿಡಾತೈತಿ. ಅದ್ರೊಳಗೆ ಮಾರುತಿಯವರಾಗಲಿ ನಾವಾಗಲಿ ಏನು ಹೇಳಿದ್ವಿ ಅಂದ್ರೆ ಹೂ ಬಿಡೋಕ್ಕಿಂತ ಮೊದಲನ ಇನ್ನು ಒಂದು ಪಾರಂಬಿ ಅಥವಾ ಒಂದು ಹೂ ಹೊಲ್ದಾಗಿತ್ತು ಅಂತಂದ್ರೆ ಜಿಪ್ಸಮ್ ಹಾಕ್ರಿ, ಒಂದು ಎಕರೆಗೆ 500 kg gypsum ಹಾಕ್ರಿ. ಇಲ್ಲಾಂದ್ರೆ ಜಿಪ್ಸಮ್ ಇರಲಿಲ್ಲ ಅಂದ್ರೆ ಸೆಟ್ರೈಟರ್ ರೀ, ಸೆಟ್ರೈಟ್ ಅಂದ್ರೆ ಕ್ಯಾಲ್ಸಿಯಂ ಅಂಶ ಇರ್ತೈತಿ, ಸೆಟ್ರೈಟರ್ ಹಾಕ್ರಿ. ಸೆಟ್ರೈಟ್ ಅಂತಂದ್ರೆ 500 kg ಇಲ್ಲ ಸಹಿತ 200 kg ಅಷ್ಟು ನೀವು ಸೆಟ್ರೈಟ್ ಹಾಕೋಬೋದು. ಮತ್ತು ಇದ್ರ ಜೊತೆಗೆ ಜಿಂಕ್ 5 kg, ಗಂಧಕ 10 kg ಅಷ್ಟು ಗಂಧಕ ಅಷ್ಟು ಹಾಕಿ ನೀವು ಬೋಧ ಏರ್ಸ್ರಿ ಅನ್ನುವಂಥದ್ದು. ಬೋಧ ಅಂದ್ರೆ ಹೂವು, ಹೂ ಮ್ಯಾಲಾದರೂ ಸಹಿತ ನಿಮಗೆಲ್ಲ ಗೊತ್ತಿದ್ದಂಗೆ ಇದು ಇರ್ತೈತಿ, ಯಾವುದು ಏನು ಪಾರಂಬಿ ಕೆಳಗೆ ಬಿಡ್ತಿರ್ತಾವೆ. ಹಾಗಾಗಿ ಈ ಪಾರಂಬಿ ಅಂತರ ಅದು ಅಂತಂದ್ರೆ ಕಾಯಿಗೆ ಅದು ಪಾರಂಬಿಗೆ ಮಣ್ಣು ಬೇಕು. ಅದು ಪಾರಂಬಿ ಅಂದ್ರೆ ಬಿಡ್ಬೇಕಂದ್ರೆ 1 ಫೂಟ್ 2 ಫೂಟ್ ಅಷ್ಟು ಪಾರಂಬಿ ಬಿಡೋಕೆ ಸಾಧ್ಯ ಇಲ್ಲ. ಅದು ಭಾಳ ಅಂದ್ರೆ 3ರಿಂದ 4 ಇಂಚ್ ಇರ್ತದೆ. ಅಷ್ಟ್ರೊಳಗನ ಅದು ಮಣ್ಣೆಲ್ಲ ಚೊಕ್ಕ ಆ ಗಣಿಕೆ ಕೆಳಗಿನ ಗಣಿಕೆ ಏನಿರ್ತಾವಲ್ಲ, ಗಣಿಕೆಗೆ ನಾವು ಗಣಿಕೆ ಅಂದ್ರೆ ಗಣಿಕೆ ಕಣ್ಣಿಗೆ ನಾವು ಏನು ಇದು ಅಲ್ಲಿ ಮಣ್ಣು ಸೇರಿರ್ಬೇಕು. ಹಂಗೆ ಮಣ್ಣು ಏರ್ಸ್ರಿ ಅನ್ನುವಂಥದ್ದು. ಕೆಲವೊಬ್ಬರು ಮಣ್ಣು ಏರ್ಸಿದಾರ, ಕೆಲವೊಬ್ಬರು ಮಣ್ಣು ಏರ್ಸಿಲ್ಲ. ದಯವಿಟ್ಟು ಯಾರು ಇದು ಮಾಡಿದ್ರಲ್ಲ, ಮಣ್ಣು ಏರ್ಸಿದಿರಿ ಅದು ಮುಗಿದು ಹೋಗೈತಿ. ಜಿಪ್ಸಮಟ್ ಹಾಕೊಂಡು ಮಳೆ ಬಿದ್ದಾಗ ಇದು ಇರ್ತೈತಿ, ಅದಷ್ಟು ಮಾಡ್ಕೋರಿ. ಇನ್ನಿತರ ಅಂತಂದ್ರೆ ಯಾರು ಮಣ್ಣು ಏರ್ಸಿಲ್ಲಲ್ಲ, ಕಂಪಲ್ಸರಿ ಜಿಪ್ಸಮ್ ಹಾಕ್ರಿ. ಇಲ್ಲಾಂದರೆ ಸೆಟ್ರೈಟರ್ 200 kg ಸೆಟ್ರೈಟರ್ ಹಾಕ್ರಿ. ಇಲ್ಲ ಅಂತಂತ ಅದ್ರ ಜೊತೆ ಜಿಂಕ ಮತ್ತು ಗಂಧಕ ಅಂಶ ಮತ್ತು ಕಬ್ಬಿಣದ ಅಂಶ 5 kg ಜಿಂಕ, 5 kg ಫೆರಸ, 10 kg ಗಂಧಕದ ಅಂಶ, ಇವು ಮೂರು ಪೋಷಕಾಂಶಗಳ ಜೊತೆಗೆ ಕ್ಯಾಲ್ಸಿಯಂ ಅಂದ್ರೆ ಸೆಟ್ರೈಟ್ದಾಗ ಕ್ಯಾಲ್ಸಿಯಂ ಇರ್ತೈತಿ, ಈ ಜಿಪ್ಸಮ್ದಾಗ ಕ್ಯಾಲ್ಸಿಯಂ ಇರ್ತೈತಿ. ಆ ಕ್ಯಾಲ್ಸಿಯಂ ಅಂಶ ಇತ್ತಂದ್ರೆ ಕಾಯಿ ಸಿಪ್ಪೆ ಏನಿರ್ತೈತಲ್ಲ, ಕಾಯಿ ಸಿಪ್ಪಿಗೆ ಕ್ಯಾಲ್ಸಿಯಂ ಅಂಶ ಹೆಚ್ಚಿನ ಪ್ರಮಾಣ ಬೇಕಾಗ್ತೈತಿ. ಎಷ್ಟು ನೀವು ಕ್ಯಾಲ್ಸಿಯಂ ಅಂಶ ಕೊಡ್ತೀರಿ ಅಷ್ಟು ಅದ್ರ ಇಳುವರಿ ಹೆಚ್ಚಾಗ್ತೈತಿ. ಜಿಂಕ ಫೆರಸ ಕೊರತೆಯಿಂದ ಎಲೆ ಹಳದಿ ಆಗತ್ತವ, ತಿಳಿ ಹಳದಿ ಆಗತ್ತವ ಕುಡಿ ಎಲೆಗಳು. ಎಲ್ಲರೂ ನೀವು ನೋಡಿದ್ರಿ, ನಿನ್ನೆ ಒಂದಿಷ್ಟು ಮಂದಿ ಹೇಳಿದ್ರಿ ಎಲೆ ತಿಳಿ ಹಳದಿ ಆಗತ್ತವ. ಅದು ಯಾಕೆ ಕಾರಣ ಅಂದ್ರೆ ಜಿಂಕದ ಅಂಶ ಮತ್ತು ಫೆರಸ. ಎಲ್ಲಿ ಎರಿ ಜಮೀನು ಇರ್ತೈತಿ ಅಲ್ಲಿ ಅದ್ರ ತೀವ್ರತೆ ಭಾಳ ಇರ್ತೈತಿ. ಆದ್ರೆ ಇಲ್ಲಿ ಎರಿ ಇಲ್ಲ ಅಂದ್ರೆ ಸಹಿತ ಮಡ್ಡಿದ್ರೂ ಸಹಿತ ಜಿಂಕದ ಕೊರತೆ ಕಾಣಿಸಾಕ್ತೈತಿ. ಜಿಂಕ ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಫೆರಸ್ ಕೊಡ್ರಿ. ಬೋರಾನ್ ಅಂಶ ಇತ್ತಂದ್ರೆ ಮ್ಯಾಲೆ ಸ್ಪ್ರೇನೂ ಮಾಡ್ಬೋದು, ಅಥವಾ ನಿಮ್ಗೆ ಸಾಧ್ಯ ಆದ್ರೆ 1 ಎಕರೆಗೆ 2 kg boron ಕೊಟ್ರೆ ಹೆಚ್ಚಿಗೆ ಫಲ ಬರೋಕೆ ಸಾಧ್ಯ ಐತಿ. ಈ ಸದ್ಯ ಮಾಡ್ಬೇಕ್ರಿ, ಏನೋ ಮಾಡಿರಿ ನೀವು ನ್ಯೂಟ್ರಿಷನ್. ಹೆಚ್ಚಿಗೆ ಲೇಟ್ ಮಾಡಿರಿ ಅಂತಂದ್ರೆ ಫಲ ಬಿಡೋ ಬಿಟ್ಟು ನಂತರ ಇದ್ದದ್ದು ಫಲ ಅటు ಚಲೋ ತಕ್ಕೋಬೋದು. ಅದಕ್ಕೆ ಈಗ ಕಾಯಿ ಬೇರು ಇಳ್ಯಾಕತ್ತಾವ, ಪಾರಂಬಿ ಇಳ್ಯಾಕತ್ತಾವ. ಇದಕ್ಕೆ ನೀವು ಎಷ್ಟು ನೀವು ಉಪಚಾರ ಮಾಡ್ತೀರಿ, ಮಣ್ಣಿಗೆ ಎಷ್ಟು ಉಪಚಾರ ಮಾಡ್ತೀರಿ, ಅಷ್ಟು ನೀವು ಇಳುವರಿಯನ್ನು ನೀವು ಹೆಚ್ಚಿಗೆ ತಕ್ಕೊಳಕ್ಕೆ ಅನುಕೂಲ ಐತಿ. ಯಾಕಂತಂದ್ರೆ ನಾವು ಈಗ ನಿಮ್ಗೆ ನಿನ್ನೆ ಹೇಳೇನ, ಶೇಂಗಾದ್ರ ಖರ್ಚು ಮಾಡೋದನ್ನು ಅಷ್ಟೇ ಭಾಳ ರಿಸ್ಕಿನೂ ಇರ್ತೈತಿ. ಯಾಕಂದ್ರೆ ಮಳೆ ಮ್ಯಾಲೆ ಅವಲಂಬನೆ ಇರ್ತೈತಿ. ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಮಣ್ಣಿಗೆ ಹಾಕಕ್ಕೆ ಪ್ರಯತ್ನ ಮಾಡಿರಿ. ಇಲ್ಲಾಂದ್ರೆ ಮ್ಯಾಲಾರೆ ಒಂದು 2-3 ಸ್ಪ್ರೇ ಜಿಂಕ ಫೆರಸ್ ಅಂತ ಸ್ಪ್ರೇರೇ ಕೊಡಕ್ಕೆ ಪ್ರಯತ್ನ ಪಡ್ರಿ. ಆ ಸ್ಪ್ರೇ ಮಾಡೋದಿತ್ತಂದ್ರೆ ಜಿಂಕ್ ನಿಮ್ಗೆ ಏನೇನು ಜಿಂಕ್ 1 ಲೀಟ್ರಿಗೆ, 1 ಲೀಟ್ರ್ ನೀರಿಗೆ ಅರ್ಧ ಗ್ರಾಮ್ ಜಿಂಕ್ ಅಂದ್ರೆ 100 ಲೀಟ್ರಿಗೆ 50 ಗ್ರಾಮ್ ಜಿಂಕ, 50 ಗ್ರಾಮ್ ಫೆರಸ. ಅದಕ್ಕೆ 5 ಚೀಟ್ ಸುಣ್ಣ, ಅಂದ್ರೆ ತಂಬಾಕು ಎಲೆ ತಿನ್ನೋರು ಜಡಿ ಸುಣ್ಣ ಇರ್ತದಲ್ಲ ಆ ಸುಣ್ಣ 5 ಚೀಟ್ ಸುಣ್ಣ. ಬೋರಾನ್ ಆದ್ರೆ ಅದೊಂದು 1 ಲೀಟ್ರಿಗೆ 100 ಗ್ರಾಮ್ 100 ಗ್ರಾಮ್ ಇದು ಯಾವುದು ಬೋರಾನ ಇಷ್ಟು ಹಾಕಿ ನೀವು ಸಿಂಪರಣೆ ಮಾಡೋದು ಅತ್ಯಂತ ಅವಶ್ಯಕತೆ. ಈ ಅವಶ್ಯಕತೆ ಈಗ ಒಂದು ಸಲ ಸ್ಪ್ರೇ ಮಾಡಿರಿ ಅಂತಂದ್ರೆ ಮತ್ತೆ 8ರಿಂದ 10 15 12 ದಿವಸ ಬಿಟ್ಟು ಮತ್ತೊಮ್ಮೆ ಮತ್ತು ಅಟ್ಲೀಸ್ಟ್ 3 ಸ್ಪ್ರೇನ ಕೊಡಿರಿ. ಆ ಸ್ಪ್ರೇ ಕೊಡೋದ್ರಿಂದ ಏನಾಗುತ್ತೆ, ಒಂದು ಅದಕ್ಕೆ ಬೇಕಾದಂಥ ಅವಶ್ಯಕವಾದಂಥ ಪೋಷಕಾಂಶಗಳು ಜಿಂಕ, ಫೆರಸ, ಬೋರಾನ ಇವು ಪೋಷಕಾಂಶಗಳು, ಇದ್ರ ಜೊತೆಗೆ ಗಂಧಕದ ಅಂಶನೂ ಇರ್ತೈತೆ ಅದ್ರೊಳಗೆ.
ಆ ಪೋಷಕಾಂಶಗಳು ಕೊಡೋದ್ರಿಂದ ಇಳುವರಿ ಹೆಚ್ಚಾಗ್ತೈತಿ. ಅದ್ರ ಜೊತೆಗೆ ಆ ಗಿಡದ ಎಲೆಗಳ ಏನು ನಿಮ್ಮ ತಿಳಿ ಹಳದಿಯಾಗಿ ಅಥವಾ ಅಶಕ್ತಪನ ಇರ್ತೈತಿ, ಅದನ್ನು ಬಿರುಸು ಮಾಡಿ ಅದರ ಎಲೆಯ ಆರೋಗ್ಯವನ್ನು ಹೆಚ್ಚಿನ ಸ್ಟ್ರಾಂಗಾಗಿ ಇಟ್ಕೋತೈತಿ. ಎಲೆ ಆರೋಗ್ಯ ಸ್ಟ್ರಾಂಗ್ ಇತ್ತಂತರ ರೋಗ ಕೀಟಗಳ ಸಮಸ್ಯೆ ಕಡಿಮೆ ಆಗ್ತೈತಿ. ಹಾಗಾಗಿ ನೀವು ಎದಕ್ಕೆ ಈಗ ಒತ್ತು ಕೊಡ್ಬೇಕ್ರಿ? ಒಂದು ಮಣ್ಣಿಗೆರೆ ಹಾಕಬೇಕು, ಇಲ್ಲಾಂದ್ರೆ ಇವು ಪೋಷಕಾಂಶಗಳ ಬಗ್ಗೆ ನೀವು ಏನು ಸಿಂಪರಣೆ ಒತ್ತು ಕೊಡೋದು ಭಾಳ ಅತ್ಯಂತ ಅವಶ್ಯಕತೆ ಐತಿ. ಇನ್ನು ಇಷ್ಟು ಈ ಪೋಷಕಾಂಶಗಳ ಬಗ್ಗೆ ಸಂಬಂಧಪಟ್ಟಂತೆ ನಿಮ್ಗೇನು ಹೇಳಿದ್ನೆ ಅಂತಂದ್ರೆ, ಇನ್ನೊಂದು ಬಿತ್ತಿದ ನಂತರ ಮಳೆ ಹಿಂಗನ ಮಳೆ ಇತ್ತಂತಂದ್ರೆ, ಜಿಡಿ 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 ಮಳೆ ಇತ್ತಂತಂದ್ರೆ ಬಿತ್ತಿದ ಸುಮಾರು 3ರಿಂದ 4 ಎಲೆ ಹಂತದಾಗ, 3ರಿಂದ 4 ಎಲೆ ಅಂದ್ರೆ ಒಂದಿಷ್ಟು ಹಂತದಾಗ ಸಾಧ್ಯ ಆದ ಮಟ್ಟಿಗೆ ಗಿಡದ ಬೆಳವಣಿಗೆಯನ್ನು ಕುಂಠಿತ ಮಾಡೋದು ಅತ್ಯಂತ ಅವಶ್ಯಕತೆ ಇದೆ. ಕುಂಠಿತ ಅಂತಂದ್ರೆ ದ್ರಾಕ್ಷಿಗೆ ನೀವು ಲೋಷನ್ ಹೊಡಿತೀರಿ, ಭಾಳಷ್ಟು ಚಿಗಿಬಾರ್ದಂತ, ಗಣಿ ಕುದ್ದಾಗಬಾರ್ದು. ಹಂಗನ ಸಹಿತ ಇಲ್ಲಿಯೂ ಸಹಿತ ಮಳಿ ಇರಲಿಲ್ಲ, ನೀರಿನ ಹಾಸುವಂಥ ನಿಮ್ದು ಇದು ಪದ್ಧತಿ ಇತ್ತಂತಂದ್ರೆ ಒಂದು ನೀರು ಆ ಟೈಮ್ದಾಗ ಬಾಡಿಸಿ ಗಿಡ ಬಾಡ್ಬೇಕ್ರಿ. ಗಿಡ ಬಾಡೋ ಟೈಪ್ ಅದನ್ನು ಬಿಟ್ಟು ನೀರು ಬೇಕಾಗೈತಂತ ಇನ್ನು ನೀರು ಬಿಡಬೇಕು ಅನ್ನೋಂಥ ನಿಮ್ಮ ತಲೆಯಾಗ ಬಂದಾಗ ನೀವು ನೀರು ಬಿಡ್ಬೇಕು. ಅಂದ್ರೆ ಒಂದು ಸ್ವಲ್ಪ ಒಂದು ಈಗ 10ರಿಂದ 12 ದಿವ್ಸ ನೀರು ಹಾಸೋರಿದ್ರಿ ಅಂತಂದ್ರೆ ಮತ್ತೊಂದು 20 ದಿವಸ ಅಂತ 20 ದಿವ್ಸ ನೀರು ಹಾಸೋರು ಒಂದು 4-5 ದಿವ್ಸ ಮುಂದೆ ಒಯ್ಯೋದು, ಅದ್ರ ಎಲ್ಲಿ ಅದಕ್ಕೆ ಬಾಡ್ತೈತಿ, ಕುಂಠಿತ ಆಗ್ತೈತಿ ಬೆಳವಣಿಗೆ. ಹಂಗಿತ್ತಂದ್ರೆ ಗಿಡದ ಗಣಿಕೆ ಅಂದ್ರೆ ಅದ ಹಂತದಾಗ ಯಾಕೆ ಮುಂದಿನ ಹಂತದಾಗ ಯಾಕೆ ನಾವು ಮಾಡಬಾರ್ದು ಅನ್ನೋದೊಂದು ಭಾಳ ಇಂಪಾರ್ಟೆಂಟ್. ನಿಮ್ಗೆ ಏನು ಹೇಳೀನಿ, ಕೆಳಗಿನ ಗಣಿಕೆ ಯಾವ್ದು ಗಿಡದ ಕೆಳಗಿನ ಗಣಿಕೆ ಗಿಡ್ಡಾಗ್ಬೇಕು. ಯಾಕೆ ಗಿಡ್ಡಾಗ್ಬೇಕ್ರಿ? ಪಾರಂಬಿಗಳು ಜಾಸ್ತಿ ಅಲ್ಲೇ ಬಿಡ್ತಾವೆ, ಮ್ಯಾಲಿನ ತುದಿಗಳಿಗೆ ಬಿಡೋದಿಲ್ಲ. ಅದಕ್ಕೆ ಸಾಧ್ಯ ಅಷ್ಟು ಗಣಿಕೆಗಳು ಗಿಡ್ಡ ಮಾಡಬೇಕು. ನಾವು ಬೋಧೇರ್ಷನು ಮಣ್ಣಿನ ಸಮೀಪದಾಗಿರುವಂಥ ಗಣಿಕೆಗಳು ಗಿಡ್ಡ ಮಾಡೋ ಉದ್ದೇಶ ಸಲುವಾಗೇನ ಮಾಡೋದು. ಇರಲಿಲ್ಲ ನಮ್ಗೆ ಅದು ಮಾಡೋಕ್ಕಾಗಲ್ಲ, ಹಿಂಗೆ ಮಳೆ ಇತ್ತು ಇದು ಇತ್ತು ಅಂತಂದ್ರೆ ಈಗಂತೂ ಹಂಗೆ ಮುಗಿದು ಹೋಗೈತ್ರಿ ಈ ಸಲ, ಇನ್ನು ಏನು ಮಾಡಕ್ಕೆ ಹೋಗ್ಬೇಡ್ರಿ. ಮುಂದಿನ ಸಲ 20 ದಿವಸ ಆಸ್ಪಾಸ್, 20-25 ದಿವಸ ಆಸ್ಪಾಸ್, 25 ದಿವಸ ನಂತರ ಅಲ್ಲ, 20-25 ದಿವಸ ಆಸ್ಪಾಸ್ ಅಷ್ಟೇ ಹೇಳೇನ್ರಿ. 20 ದಿವಸನ ಒಂದು 4-5 ದಿವಸ ಹೆಚ್ಚು ಕಡಿಮೆ ನಿಮ್ಗೆ ಅನುಕೂಲ ತಕ್ಕಂತೆ ಲಿವೋಸಿನರ ಹೊಡ್ರಿ. ಅಟ್ಲೀಸ್ಟ್ 1 ಲೀಟ್ರಿಗೆ 1 ml ಹಾಕಿ ಲಿವೋಸಿನರ ಹೊಡ್ರಿ. ಇಲ್ಲಾಂದ್ರೆ ಅಷ್ಟು ಆಗಲಿಲ್ಲ ಅಂದ್ರೆ ಅರ್ಧ ml ಹಾಕಿ ಲಿವೋಸಿನ್ ಹೊಡೆಯೋದ್ರಿಂದ ಸ್ವಲ್ಪ ಮಟ್ಟಿಗೆ ಬೆಳವಣಿಗೆ ಕುಂಠಿತ ಅದ ಹಿಡಿತೈತಿ. ಅಂದ್ರೆ ಬ್ರೇಕ್ ಹಾಕಿದ ನಿಮ್ಮ ದ್ರಾಕ್ಷಿಗೆ ಎಲ್ಲ ಹೊಡಿತಾರೆ, ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಐತಿ. ಹಂಗೆ ಹೊಡೆಯೋದ್ರಿಂದ ಆ ಗಣಿಕೆಗಳು ಗಿಡ್ಡಾಗ್ತಾವ, ಹೆಚ್ಚಿಗೆ ಪಾರಂಬಿ ಮಣ್ಣಿನ ಸಮೀಪದಾಗ ಬಿಡಾಕ ಅನುಕೂಲ ಆಗ್ತೈತಿ. ಇದು ಕ್ಲಿಯರ್ ಆತಲ್ರಿ? ಅದ್ರ ಸಲುವಾಗಿ ಆ ಬೆಳವಣಿಗೆ ಕುಂಠಿತ ಮಾಡುವಂಥ ಕ್ರಮ ನಾವು ಅತ್ಯಂತ ಅವಶ್ಯವಾಗಿ ಮಾಡೋದು ಅತಿ ಅವಶ್ಯಕತೆ ಐತಿ. ಅದನ್ನ ನೀವೆಲ್ಲ ಪ್ರಾಕ್ಟೀಸ್ ಮುಂದಿನ ಸಲ ಮಾಡ್ರಿ. ಈಗ ನೀವು ಇದೆಲ್ಲ ಇಷ್ಟೆಲ್ಲ ಖರ್ಚು ಬೇರೆ ಕೀಟನಾಶಕಗಳಾಗಲಿ ಶಿಲೀಂಧ್ರನಾಶಕಗಳಾಗಲಿ ಈ ಪೋಷಕಾಂಶಗಳೆಲ್ಲ ಬರೋದನ್ನ 4 ಚೀಲ ಬರ್ತೈತಿ ಲ್ಯಾಂಬಲ ಅಂತಂದು ನೀವು ಅಲಕ್ಷ್ಯ ಮಾಡ್ತಾರೆ. ಅಲಕ್ಷ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ವರ್ಷ ಮಾಡಿ ನೋಡ್ರಿ, ಅರ್ಧ ಒಂದು ಎಕರೆದಾಗ ಅರ್ಧಾರಿ ಮಾಡಿ ನೋಡ್ರಿ, ಇಳುವರಿ ಡಿಫರೆನ್ಸ್ ಆತಂತಂದ್ರೆ ಒಂದು ಚೀಲ ಬಿಟ್ಟು 2 ಚೀಲ ಹೆಚ್ಚಿಗೆ ಬಂದ್ರೆ ಒಂದು ಚೀಲ ಖರ್ಚು ಮಾಡ್ರೂ ಸಹಿತ ಸಲ್ಲತೈತಿ. ಅದ್ರ ಜೊತೆಗೆ ಅತ್ಯಂತ ಅವಶ್ಯಕತೆ ಏನು ಹೇಳಿದ್ ನಿಮ್ಗೆ, ಕಾಯಿ ಕಾಳಕ್ಕಿಂತ ಹೆಚ್ಚಿಗೆ ನೀವು ಲಕ್ಷ್ಯ ವಹಿಸ್ರಿ. ಎದಕ್ಕೆ ಹೇಳಿ ನಿಮ್ಗೆ ಎಲಿ ದೇಟ ಲಾಸ್ಟ್ ತನಕ ಹತ್ತು ಸಸರಿ ಇಡ್ಬೇಕಂತ ಎದಕ್ಕೆ ಇಡ್ಬೇಕಂತ ಹೇಳಿದ್ದೀರಿ ನೀವು?
ಕಾಯಿ ಇದನ್ನ ಹೆಚ್ಚಾಗ್ಲಕ್ಕ.
ಮತ್ತೆ ಎದಕ್ಕೆ ಇಡ್ಬೇಕಂತ ಹೇಳಿದ್ರಿ?
ಮುಂದೆ ಹೊಟ್ಟೆ ಎಲ್ಲ ಅನುಕೂಲ ಆಗುತ್ತೆ.
ಹೊಟ್ಟು ನಾವೆಲ್ಲ ತಿನ್ನತ್ತೀವಿ, ಕಾಳು ತಿನ್ನತ್ತೀವಿ, ಶೇಂಗಾ ಕಾಳು ತಿಂತೀವಿ. ನಾವು ಇರ್ಲಿಲ್ಲ ಅಂದ್ರೆ 1 ಕಿಲೋ ಹೊರಗಿನ ತಂದು ತಿಂತವ್ರಿ ಹೆಚ್ಚು ಕಡಿಮೆ. ಶೇಂಗಾ ಇದ್ದವ್ರು ಹೊಟ್ಟಿದ್ದವ್ರ ಅದನ್ನು ಜೋಪಾನ ಮಾಡ್ಕೊಂಡು ಪಶುಗಳಿಗೆ ಹಾಕೋದು ಭಾಳ ಅವಶ್ಯಕತೆ ಐತಿ, ದನಗಳಿಗೆ ಹಾಕೋದು ಅವಶ್ಯಕತೆ ಐತಿ. ಹಾಲು ಹಿಂಡೋ ದನಗಳಿದ್ರೆ ಹಾಲಿನ ಸಂಖ್ಯೆ ಪ್ರಮಾಣ ಹೆಚ್ಚಾಗ್ತೈತಿ, ಕೊಬ್ಬಿನ ಅಂಶನೂ ಸಹಿತ ಜಾಸ್ತಿ ಅಂದ್ರೆ ಫ್ಯಾಟು ಜಾಸ್ತಿ ಬರ್ತೈತಿ. ಇನ್ನು ಆಡುಗಳ ಇದ್ರೊಳಗ ಈ ಹೋತುಗಳ ಇದ್ದು ಅಂತಾರೆ ಮರಿಗಳಿಗೆ ಹಾಕಿರಂದ್ರೆ ಅದು ಬೆಳವಣಿಗೆ ಹೆಚ್ಚಿಗಾಗಿ ಅದು ಫ್ಯಾಟ್ ಆತ ತೂಕದ ಇದು ಹೆಚ್ಚಿಗೆ ಬರ್ತೈತಿ. ಮರಿಗಳ ಆಡುಗಳ ಮರಿಗಳಿಗಂತೂ ಭಾಳ ಆಡುಗಳಿಗಂತೂ ಭಾಳ ಅತ್ಯಂತ ಅವಶ್ಯಕತೆ ಐತಿ ಅದು ಶೇಂಗಾ ಹೊಟ್ಟು. ಅದಕ್ಕೆ ಆ ಹೊಟ್ಟಿನ ಸಲುವಾಗಿ ನೀವು ಶೇಂಗಾ ಎಲಿ ಲಾಸ್ಟ್ ಅದನ್ನ ನೀವು ಕಾಯ್ಕೊಳ್ಳೋದು ಭಾಳ ಅತ್ಯಂತ ಅವಶ್ಯಕತೆ ಐತಿ. ಕಾಯ್ಕೋಬೇಕಂದ್ರೆ ಏನು ಮಾಡ್ಬೇಕಂದ್ರಿ, ಅದ್ರ ಮ್ಯಾಲೆ ರೋಗಗಳು ಬರಬಾರ್ದಂಗೆ ನಾವು ನೋಡ್ಕೊಳ್ಳೋದು ಅತ್ಯಂತ ಅವಶ್ಯಕತೆ. ರೋಗ ಮತ್ತು ಕೀಟ, ಕೀಟದೊಳಗೆ ಸುಳ್ಳಿ ಪೂಚೆ ಅಂತ ಹೇಳಿದ್ದೆ ನೀವು. ಸುಳ್ಳಿ ಪೂಚೆ ಅಂತಂದ್ರೆ ಏನು ಹೇಳಿದೆ? ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಕಾಣತೈತ್ರಿ ಇದು ಇದು ಇವು ಎಲೆಗಳು ಏನಾಗ್ತಾವ ಅಂತಂದ್ರೆ ಇಲ್ಲಿ ಇಲ್ಲಿ ಮಡ್ಚ್ಕೊಂಡು ಮಾಡತ್ತೈತಿ. ಇಲ್ಲಿ ನೋಡ್ರಿ, ಈ ಎಲೆಗಳು ಹಿಂಗೆ ಕುಡ್ಕೋತೈತ್ರಿ, ಮಡ್ಚ್ಕೊಂಡಿರ್ತೈತಿ. ಮಡ್ಚ್ಕೊಂಡಾಗ ಒಳಗೆ ಕೀಡ್ ಇರ್ತೈತಿ. ತೋರ್ಸಿದ್ರೆ ನಿಮ್ಗೆ ಆಲ್ರೆಡಿ ಆಗಿರ್ಲಿ ಒಂದಿಬ್ರು ಮೂರು ಮಂದಿಗೆ ರೀ. ಜಾಡಬುಡಿ ಹಂಗೆ ಅಂದ್ರೆ ಜಾಡಬುಡಿ ಒಳಗೆ ಕಟ್ಟಿರ್ತೈತಿ.
ಅದ ಜಡ್ಗುಡೊಳಗೆ ಸೇರ್ದಂಗೆ.
ಇದು ಇದ್ದ ಒಳಗೆ ಹಿಂಗೆ ಒಳಗಿಂದ ಹಿಂಗೆ ಈಗೇನು ಇಲ್ಲಿ ಡ್ಯಾಮೇಜ್ ಮಾಡೈತ್ರಲ್ಲ, ಇದು ಇಲ್ಲಿ ಇದಲ್ರಿ, ಇಲ್ಲಿ ಡ್ಯಾಮೇಜ್ ಮಾಡೈತ್ರಲ್ಲ, ಹಿಂಗೆ ಒಳಗಿಂದ ಆ ಕೀಡಿ ಒಳಗೆ ಕೂತ ಹಸಿರು ಪದಾರ್ಥ ಎಲ್ಲ ತಿಂತೈತಿ. ಇದು ಕುಡಿ ಎಲೆಗಳು ಇರೋದ್ರಿಂದ ಮುಂದೆ ಬೆಳವಣಿಗೆ ಕುಂಠಿತ ಆಗ್ತೈತಿ, ಮುಂದೆ ಎಲೆಗಳ ಸಂಖ್ಯೆ ಕಡಿಮೆಯಾಗಿ ಇಳುವರಿ ಕಡಿಮೆ ಆಗ್ತೈತಿ. ಅದಕ್ಕೆ ನಮ್ಮ ಏರಿಯಾದಾಗ ಇದೊಂದು ಏನು ಭಾಳ ಇದು ಇಲ್ಲ. ಮಳೆ ಕಡಿಮೆ ಆತಂತಂದ್ರೆ, ಮಳೆ ಕಡಿಮೆ ಆದ್ರೆ ಬಿಸಿಲು ಹೆಚ್ಚಾತಂದ್ರೆ ಇದ್ರ ಪ್ರಮಾಣ ಜಾಸ್ತಿ ಆಗ್ತೈತಿ. ಎಲ್ಲಿ ಹೊಳಿ ಸಾಲ ಏರಿಯಾದವ, ಉಸುಕು ಮಿಶ್ರಿತ ಜಮೀನದ ಇರ್ತಾವ, ಅಲ್ಲಿ ಶೇಂಗಾ ಹಾಕ್ತಿರ್ತಾರ, ಅದು ಬ್ಯಾಸಿ ಹಾಕಿರ್ತಾರಲ್ಲ, ಅಲ್ಲಿ ಸುಳ್ಳಿ ಪೂಚದ ಸಮಸ್ಯೆ ಭಾಳ ಇರ್ತೈತಿ. ಅದಕ್ಕೆ ಇದನ್ನು ಸಹಿತ ನಿಮ್ಮಲ್ಲೇ ನಿಮ್ಮ ಹೊಲಗಳ್ದಾಗ ಈ ಹೊಲದಿಂದ ಈ ಹೊಲ, ಈ ಹೊಲದಿಂದ ಈ ಹೊಲ ಬೇರೆ ಬೇರೆ ಇರ್ತೈತಿ. ನಿಮ್ಮ ನಿಮ್ಮ ಹೊಲಗಳು ನೋಡ್ಕೊಂಡು ಇಂಥದ್ದು ಬರಾಕೈತಂದ್ರೆ ಒಂದೇ ಎರಡು ಎಲೆಗಳು ಮಡಚಿದ್ದು ಅಂತಂದ್ರೆ ದಯವಿಟ್ಟು ಒಂದು ಎಕರೆ ಒಂದು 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 ಇಲ್ಲಿಂದ 1 ಮೀಟ್ರ್ ಅಂತದಾಗ ಒಂದು ಎಲೆ, ಒಂದು ಗಿಡದಾಗ ಒಂದು ಎಲೆ, ಹಿಂಗೆ ಒಂದು 2 3 4 ಕಡೆ ನೋಡ್ರಿಂದ ಒಂದು 5 ಕಡೆ ನೋಡ್ರಿಂದ 5 ಕಡೆನೂ ಸಿಕ್ತಂತಂದ್ರೆ ನೀವು ಔಷಧ ಹೊಡೆಯೋದು ಇದು ಮಾಡೋದು. ಯಾವ ಔಷಧ ಹೊಡೆಯೋದು ಅಂತಂದ್ರೆ ಸಿಂಪಲ್ ಕೆಮಿಕಲ್ ಇರುವಂಥದ್ದು. ಯಾವ ಸಿಂಪಲ್ ಅಂದ್ರೆ ಕ್ಲೋರೋಪೈರಿಫಾಸ್ ಅಂತಂದ್ರೆ 1 ಲೀಟ್ರಿಗೆ 1.5ರಿಂದ 2 ml ಹಾಕ್ರಿ. ಇಲ್ಲ ಆಯ್ತಂದ್ರೆ ಕ್ವಿನಾಲ್ಫಾಸ್ ಆ ಹತ್ತ ಹೊಡಿಬೇಡ್ರಿ, ಬಿರ್ಸಾತೈತಿ ಎಲೆಗಳ. ಇಲ್ಲಿತ್ತಂದ್ರೆ ಇಮಿಡಾಕ್ಲೋಪ್ರಿಡನ್ನು ಹೊಡಿಬೋದು, ಪ್ರೊಫೆನೋಫಾಸನ್ನು ಸಹಿತ ಹೊಡಿಬೋದು. ಹೂವಿದ್ದಾಗ ಪ್ರೊಫೆನೋಫಾಸ್ ಹೊಡ್ಯಾಕೆ ಹೋಗ್ಬೇಡ್ರಿ. ಇದರಿಂದ ಸುಳ್ಳಿ ಪೂಚಿಯಿಂದ ಮಾಡೋದ್ರಿಂದ ಎಲೆಗಳು ಆರೋಗ್ಯವಾಗಿರ್ತಾವ ಮತ್ತು ಗಿಡದ ಬೆಳವಣಿಗೆ ಸಹಿತ ಚಲೋ ಆಗ್ತೈತಿ ಅನ್ನೋದು ಒಂದು. ಇನ್ನು ನೆಕ್ಸ್ಟ್ ಬರೋದಂತಂದ್ರೆ ಜಿಗಿ ಅಂತಂದಿದ್ದೆ ನೀವು.
ಸಣ್ಣ ಐತಿ, ಮತ್ತೊಂದು ಐತಿ ಸರ್.
ಇವೆಲ್ಲ ಅದು ಇಲ್ಲಿ ಇವಕ್ಕೆಲ್ಲ ಎಲೆಗಳಿಗೆ ಇಲ್ಲಿ ಕುಡಿಗೆ
ಶೀರ್ ಅದ ರೀ.
ಸೀರ ಅಥವಾ ಜಿಗಿ ಅಫಿಡ್ ಅಂತವೆ ಏನಂತೀವಿ ನಾವು, ಇದು ಬರತೈತಿ. ಇದು ನಮ್ಗೇನು ಕಣ್ಣಿ ಕಾಣತೈತ್ರಿ, ಇದಕ್ಕೆ ಅಷ್ಟೇ ಹೆಚ್ಚಿಗೆ ಗೊತ್ತೈತಿ ಅಂತ ನಮ್ಮ ಕಣ್ಣಿ ಕಾಣತೈತ್ರಿ. ಇಲ್ಲಿ ಕುಡಿಗೆ ನೋಡತ್ತವ, ಹೂವಿಗೆ ನಾವು ನೋಡಿರಂಗಿಲ್ಲ. ಹೂವಿಗೂ ಸಹಿತ ಭಾಳಷ್ಟು ಹೂವು ಅದ್ರ ಮೊಗ್ಗಿಗೂ ಸಹಿತ ಭಾಳಷ್ಟು ಇದು ಜಿಗಿ ಇದ್ದು ಅಂತಂದ್ರೆ ಅದು ಎಟ್ಟು ಹೆಚ್ಚಿಗೆ ಪ್ರಮಾಣದಾಗ ಗರ್ಭಗಟ್ಟಿ ಫಲ ಕೊಡ್ಬೇಕಲ್ಲ, ಅದು ಬರೋದಿಲ್ಲ. ಇಲ್ಲೇ ಹೂವನ ಅಬಾರ್ಷನ್ ಆಗಿ ಹೋತಂತಂದ್ರೆ, ಹೂವು ವೀಕ್ ಆತಂತಂದ್ರೆ ಏನು ನೀವು ಏನು ಪಾರಂಬಿ ಬಿಡ್ತಾರಲ್ಲ, ಪಾರಂಬಿ ಬಿಟ್ಟ ನಂತರ ತೆಳಗೆ ಏನದ ಕಾಯಿ ಆಗ್ತೈತಿಲ್ಲ, ಕಾಯಿ ಸೈಜ್ ಬರೋದಿಲ್ಲ, ಕಾಯಿ ಸರಿಯಾಗಿರಂಗಿಲ್ಲ. ಅದಕ್ಕೆ ನಮ್ಮ ಸಾಧ್ಯ ಅಷ್ಟು ಮಟ್ಟಿಗೆ ಎರಡು ಮೂರು ಕಾಳಿನೂ ಕಾಯಿ ಆಗಬೇಕು, ಒಂದೇ ಕಾಳಿಂದ ಆಗಬಾರ್ದು. ಅದಕ್ಕೆ ಈ ಹಂತದಾಗ ಅಂದ್ರೆ ಹೂವು ಬಿಡುವ ಹಂತದಾಗ ಜಿಗಿ ಇತ್ತಂತರ ಭಾಳಷ್ಟು ಸಮಸ್ಯೆ ಮಾಡ್ತೈತಿ. ಇದು ಜಿಗಿ ನೀವು ಕಂಟ್ರೋಲ್ ಮಾಡ್ಕೋಬೇಕಾರೆ ಯಾವುದೇ ಕೀಟನಾಶಕ, ಇಮಿಡಾಕ್ಲೋಪ್ರಿಡ್ ಗೊತ್ತೈತಿ ನಿಮ್ಗೆ, ಇಮಿಡಾಕ್ಲೋಪ್ರಿಡ್ ಆಗಲಿ ಅಥವಾ ಮೊನೊಕೊಡೋಫಾಸ್ ಆಗಲಿ, ಸಿಂಪಲ್ ಕೆಮಿಕಲ್ಗಳ ಕಡಿಮೆ ರೇಟ್ ಇದ್ದಿದ್ದನ್ನ ಹೇಳತ್ತನ್ನ. ಈ ಶೇಂಗಾದ್ರೊಳಗೆ ಭಾಳ ತುಟ್ಟಿ ಔಷಧಗಳು ಹೇಳಿದ್ವು ಅಂತಂದ್ರೆ ಉತ್ಪನ್ನ ಕಡಿಮೆ ಇರ್ತೈತಿ, ಅಂದ್ರೆ ರೊಕ್ಕದ ಇದು ಕಡಿಮೆ ಇರ್ತೈತಿ, ಭಾಳ ಖರ್ಚು ಮಾಡೋದಿಲ್ಲ. ಮಾತಾಡಬೇಡ್ರಿ ಇವ್ರು. ಅದ್ರ ಸಲುವಾಗಿ ಈ ಜಿಗಿನ ಇಮಿಡಾಕ್ಲೋಪ್ರಿಡ ಇವನ್ ಕ್ಲೋರೋಪೈರಿಫಾಸ್ ಪಡೆದ್ರೂ ಸಹಿತ ಇದು ಈಸಿಯಾಗಿ ಹತೋಟಿ ಆಗ್ತೈತಿ. ಅದಕ್ಕೆ ಇಮಿಡಾಕ್ಲೋಪ್ರಿಡ್ ಆದ್ರೆ 1 ಲೀಟ್ರಿಗೆ ಅರ್ಧ ml, chlorpyrifos ಆದ್ರೆ 2 ml, ಮತ್ತು ಮೊನೊಕೊಡೋಫಾಸ್ ಆದ್ರೆ 1 ಲೀಟ್ರಿಗೆ 1.5 ml ಹಾಕಿ ನೀವು ಸಿಂಪರಣೆ ಮಾಡ್ಬೋದು. ಇನ್ನು ಇದು ಎರಡು ಕೀಟದ ಇಂಪಾರ್ಟೆನ್ಸ್. ಮೂರನೇದು ಅಂತಂದ್ರೆ ಎಲೆ ಚುಕ್ಕಿ. ಇನ್ನೊಂದು ಇದಂತಂದ್ರೆ ಸಮಸ್ಯೆ ಎಲೆ ಚುಕ್ಕಿ. ಎಲೆ ಚುಕ್ಕಿ ಇಲ್ಲಿ ಬರತ್ತಾವ, ಇಲ್ಲಿ ಕಾಣಿಸಾಕ್ತೈತಿ, ನೀವು ನೋಡ್ಬೋದು. ಇಲ್ಲಿ ಎಲೆ ಮೊದಲ ಹಂತದ ಎಲೆ ಚುಕ್ಕಿ, ಎರಡನೇ ಹಂತದ ಎಲೆ ಚುಕ್ಕಿ ಅಂತ ಹೇಳಿದನ್ನ. ಮೊದಲನೇ ಹಂತದ 30ರಿಂದ 35 ದಿವಸದ ಆಸ್ಪಾಸ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಎರಡನೇ ಹಂತದ ಎಲೆ ಚುಕ್ಕಿ ಅಂದ್ರೆ 55 ದಿವಸ 60 ದಿವ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ ಅಂತೇಳಿ. ಅದ್ರ ಲಕ್ಷಣಗಳೇನಂತಂದ್ರೆ ಮೊದಲ ಹಂತದ ಈ ಕಂದು ಕಲರ್ ಹೆಂಗೆ ಕಾಣತ್ತಾವಲ್ಲ, ಮಡ್ಡಿ ಮಣ್ಣಿನ ಟೈಪ್ ಕಲರ್ ಇರ್ತೈತಿ. ಲೇಟಾಗಿ ಏನು ಬರ್ತಾವಲ್ಲ 60 ದಿವಸ ಏನು ಕರಿ ಚುಕ್ಕಿ ರೋಗ ಇನ್ನೊಂದು ಸ್ಟಾರ್ಟ್ ಆಗ್ತೈತಿ, ಅದಾಗ ಕರಿ ಚುಕ್ಕಿ ಇರ್ತಾವೆ, ಡೈರೆಕ್ಟ್ ಕರಿನೇ ಆಗ್ತೈತಿ ಅದು. ಅದಕ್ಕೆ ಈ ಚುಕ್ಕಿ ನಾವು ಈ ಚುಕ್ಕಿ ಬರೋದ್ರಿಂದ ಈಗ ನೀವು ನೋಡತ್ತೀರ, ಇದು ಎಲ್ಲಿ ನೋಡಿದಿರಿ ಪೂರಾ ಹಸರೈತಿ, ಆರೋಗ್ಯವಾಗಿರ್ತೈತಿ. ಇದನ್ನು ನೋಡಿದ್ರಿ ನಮ್ಮದು ಹೊಟ್ಟು ಕರೆಕ್ಟ್ ಬರ್ಬೇಕಂದ್ರೆ, ಇಳುವರಿ ಬರ್ಬೇಕಂತಂದ್ರೆ ಎಲೆಗಳು ಎಷ್ಟು ಹಸಿರು ಇರ್ತಾವ, ಆರೋಗ್ಯವಾಗಿರ್ತಾವ, ಅದರಿಂದ ನಾವು ಇಳುವರಿ ಹೆಚ್ಚಿಗೆ ಪಡ್ಕೊಳಕ್ಕೆ ಸಾಧ್ಯತೆ ಯಾವುದೇ ಬೆಳೆಗಳಿಗೆ. ಅದಕ್ಕೆ ಇವು ಡ್ಯಾಮೇಜ್ ಆದವು ಅಂತಾರೆ ಇಳುವರಿನೂ ಬರಂಗಿಲ್ಲ, ನಮ್ಮ ಹೊಟ್ಟು ಬರಂಗಿಲ್ಲ. ಅದಕ್ಕೆ ನಾವೇನು ಹೇಳಕತ್ತಿದ್ವಿ ಅಂತಂದ್ರೆ ನಿನ್ನೆ ಇವು ಎಂಥ ರೋಗ ಎಂಥ ಚುಕ್ಕಿ ಅದು ಇದು ಭಾಳಷ್ಟು ನೀವು ಭಾಳ ತಲೆಯಾಗ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವ ಟೈಮ್ದಾಗ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ವಿಚಾರ ಮಾಡ್ಕೋರಿ ಅಂತ ಹೇಳಿದೆ. ಯಾವ ಟೈಮ್ದಾಗ ಏನಂತಂದ್ರೆ ಈ ಚುಕ್ಕಿ ರೋಗ ಬರಾಕತ್ತೈತೆ ಅಂತಂದ್ರೆ 35ರಿಂದ 45 ದಿವಸ ಆಸ್ಪಾಸ್ ಹೇಳಿ ನಿಮ್ಮನ್ನ.
ಉಳ್ದೇನು ಭಾಳ ತಲೆ ಕೆಡಿಸ್ಕೊಳ್ಬೇಡ್ರಿ. ಈಗ ಎಷ್ಟಾಗಿತ್ತು ದಿವಸ ಆಗೈತ್ರಿಂದ 50-55 ದಿವಸ ಅಂತ ಹೇಳಿದ್ರಿ ನೀವು, ಹೇಳಿ ನಿಮ್ಮ ಬಾಯಲ್ಲಿ ಹೇಳಿರಿ. ಈ ಚುಕ್ಕಿ ರೋಗ ಬರಾಕ್ತಾವಲ್ರಿ ಇದ್ರ ಇದು 10 ದಿವಸ ಹಿಂದನ ನಾ ನಿನ್ನೆ ಹೇಳಿನ ಎಲ್ರಿ, ನಿಮ್ಮ ಕಣ್ಣಿಗೆ ಕಾಣಂಗಿಲ್ಲ ಮೊದಲು, ಸಣ್ಣ ಹಳದಿ ಸ್ಪಾಟ್ ಆಗ್ತಾವ, ಆಮೇಲೆ ಬರ್ತೈತೆ ಅಂತ, ಬಿಸಿಲು ಹಿಡಿದು ನೋಡ್ರೆ ಗೊತ್ತಾಗ್ತೈತೆ ಅಂತ ಹೇಳಿ ನಿಮ್ಗೆ. ಅಂದ್ರೆ ಇದು ಈ ಸ್ಟೇಜ್ ಬರ್ಬೇಕಾದ್ರೆ 10ರಿಂದ 12 ದಿವಸ ಲೇಟಾಗಿ ಬಂದೈತ್ರಿ. ಅಂದ್ರೆ ಈ ಡ್ಯಾಮೇಜ್ ಎಷ್ಟು ಆಗೈತ್ರಿ, ಇದ್ರ ಹಿಂದನ ಬಂದೈತೆ ಅಂತ. ಅಂದ್ರೆ ಸುಮಾರು 35-40 ದಿವ್ಸಕ್ಕೆ ನಾವು ರೋಗ ಬರ್ತೈತಿ. ಅದಕ್ಕೆ ಇದು ಈ ರೋಗ ಆಗಲಿ, ನಂತರ ಬರೋ ರೋಗ ಆಗಲಿ ಮತ್ತು ತುಕ್ಕು ರೋಗ ಆಗಲಿ, ಮೂರೂತನು ನಾವು ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಒಂದು 3-4 ಕೆಮಿಕಲ್ಗಳ ಬಗ್ಗೆ ಅಷ್ಟೇ ಹೇಳೇನ. ಒಂದನೇ ಕೆಮಿಕಲ್ ಯಾವ್ದು ಹೇಳಿನ್ರಿ? ಯಾವ್ದು ಶಿಲೀಂಧ್ರಾಶ್ ಕೇಳೀನ್ರಿ?
ಜಿಂಕ ಪ್ಯಾರಸ ಅದನ್ನ.
ಪೋಷಕಾಂಶಗಳು ಆದರು.
ಹಾಂ ರೀ.
ಬಾವಿಸ್ಟಿನ್ ಹೇಳಿದಿರಿ.
ಬಾವಿಸ್ಟಿನ್ ನಿನ್ನೆ ಹೇಳಿದ್ ಕೇಳತ್ತಾನ. ಬಾವಿಸ್ಟಿನ್ ಎಷ್ಟು
ಸಾಪ್
ಕವಚ ಕವಚ ರೀ.
ಹೇಳೇನ್ರಿ?
ಸಾಪ್.
ಸಾಪ.
ಒಂದು ಎಷ್ಟು, ಒಂದು ಇದು 1 ಗ್ರಾಮ್ ರೀ.
ಸಾಪ್ ರೀ.
1 ಗ್ರಾಮ್.
ಹಾಂ.
ಮತ್ರಿ?
ಸಾಪ್
ಸಾಪ್.
ಸಾಪ ಸಾಪ್ ಒಂದು ಬಾವಿಸ್ಟಿನ್ ಎರಡು.
ಕವಚ ರೀ.
ಬಾವಿಸ್ಟಿನ್ ಮತ್ರಿ?
ಕವಚ ರೀ.
ಕಾಂಟಾಪ.
ಕವಚ ರೀ.
ಕವಚ.
ಹ್ಞೂ.
ಮತ್ರಿ?
ಕಾಂಟಾಪ್ ರೀ.
ಕಾಂಟಾಪ್. ಇನ್ನೊಂದು?
ಟಿಲಿಪ್.
ಟಿಲ್ಟ್.
ಹ್ಞೂ.
ನೀವೆಲ್ಲ ಗೊತ್ತದಾವ್ರಿ, ಹೌದಿಲ್ರಿ?
ಹ್ಞೂ.
ಗೊತ್ತಿದ್ದದ ಕೆಮಿಕಲ್ಗಳನ್ನ ಕಾಸ್ಟ್ಲಿ ಇಲ್ಲಿ ಇವು ಕೆಮಿಕಲ್ಗಳು. ನೀವು ಟೆಬಿಕೊನೋಜಲ ಮತ್ತು ಅಮಿಸ್ಟಾರ ಅವಂತಾವೆಲ್ಲ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಸ್ಕೋರ ಅವೆಲ್ಲ ಭಾಳ ಕಾಸ್ಟ್ಲಿ ಇದಾವ. ನೀವು ಶೇಂಗಾ ಅಂಗಡಿಯಾಗ ಕೊಟ್ಟು ಬರ್ಬೇಕಾಗ್ತೈತಿ ತೆಗದ. ಅದಕ್ಕೆ ದಯವಿಟ್ಟು ಅಂಥದ್ದು ಮಾಡೋದ ನಿಮ್ಗೆಲ್ಲ ಗೊತ್ತಿರುವಂಥದ್ದು ಸಾಮಾನ್ಯ ಜ್ಞಾನ ಏನೈತಿಲ್ಲ ಅಷ್ಟ್ರ ಮೇಲೆನ ಬಾವಿಸ್ಟಿನ್ ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ರಿ, ಸಾಪ್ ಅಥವಾ M45 spray ಮಾಡಂತ ಹೇಳಿ ನೀವು. M45 ಆದ್ರೆ 2 ಗ್ರಾಮ, ಸಾಪ್ ಆದ್ರೆ ಸಹಿತ 2 ಗ್ರಾಮ 1 ಲೀಟ್ರಿಗೆ ಹಾಕಿ ಸ್ಪ್ರೇ ಮಾಡಿ. 100 ಲೀಟ್ರಿಗೆ 200 ಗ್ರಾಮ್ ಸಾಪ, 200 ಗ್ರಾಮ್ M45, ಎರಡರೊಳಗೆ ಒಂದ ಯಾವ್ದಾರೆ ಮತ್ತೆ ಎರಡೂ ಮಾಡಿರಿ. ಇದು ಬಿಟ್ರೆ ಎರಡನೇ ಡೋಸ್ಗೆ ಏನು ಮಾಡ್ರಿ ಅಂತಂದ್ರೆ ಬಾವಿಸ್ಟಿನ್ ತಗೋರಿ ಅಂತ ಹೇಳಿ. ಬಾವಿಸ್ಟಿನ್ 1 ಲೀಟ್ರಿಗೆ 1 ಗ್ರಾಮ್, 100 ಲೀಟ್ರಿಗೆ 100 ಗ್ರಾಮ್ ಹಾಕ್ರಿ. ಇದು ಆದ ನಂತರ ಹಂತಗಳದಾಗ ಏನಾರ ಇತ್ತಂದ್ರೆ ಮೂರನೇ ಸ್ಪ್ರೇ ಕೊಡೋದು ಇದು ಬಂದಿತ್ತಂದ್ರೆ, ಸಂದರ್ಭ ಬಂದಿತ್ತಂದ್ರೆ ಅವಾಗ ನೀವು ಕಾಂಟಾಪ್ 1 ಲೀಟ್ರಿಗೆ 1 ml ಹಾಕ್ರಿ. ಇಲ್ಲ ಅಂತಂದ್ರೆ ಟಿಲ್ಟ್ ಪ್ರೊಪಿಕೋನಜಲ ಲಾಸ್ಟ್ ಹೈಯರ್ ಸ್ಟೇಜ್ ಟಿಲ್ಟ್.
ಇಲ್ಲ.
ಇವು ಇಷ್ಟ 4-5 ಕೆಮಿಕಲ್ಗಳು ಹೇಳ್ಯಾನ. 5 ಕೆಮಿಕಲ್ಗಳು ಬಿಟ್ಟ ಬೇರೆ ಸೋಯಾಬೀನ್ಗೂ ಸೇಮ್.
ಹ್ಞೂ, ಎಲ್ಲ ಸೇಮ್ ಐತೆ ರೀ.
ಸೋಯಾಬೀನ್ಕ ನೀವು ಸಾಪು ಕೊಡ್ಬೋದು, ಹೆಕ್ಸಾಕೊನಜಲ್ ಕೊಡ್ಬೋದು ಮತ್ತು ಪ್ರೊಪಿಕೋನಜಲ್ ಅಷ್ಟಕ್ಕೆ ಒಯ್ರಿ.
ಹ್ಞೂ.
ನಿಮ್ಮ ಸೋಯಾಬೀನ್ ನೋಡಿದನ್ನ ಹೆಂಗದಾವ, ಇದಕ್ಕೆ ನೀವು ಭಾಳ ಖರ್ಚು ಮಾಡ್ರೆ ಕೆಲಸ ಆಗಂಗಿಲ್ಲ ನಿಮ್ಮದು ಮಡ್ಯಾಗಿನವು.
ಹ್ಞೂ. ಹ್ಞೂ.
ಅದಕ್ಕೆ ಲಿವಿಷನ್
ಅದಕ್ಕೆ ಇನ್ನೊಂದು ಏನಾಗ್ತೈತೆ ಸೋಯಾಬೀನ್ಗೆ ಏನಾಗ್ತೈತೆ ಅಂತಂದ್ರೆ ರೀ, ನಿಮ್ಮ ಜಮೀನುಗಳು ಅಷ್ಟು ಸೂಕ್ತ ಜಮೀನುಗಳು ಅಲ್ಲ. ಎರಿ ಜಮೀನು ಇರ್ಬೇಕ್ರಿ, ನೀರು ಹಿಡಿಯೋ ಜಮೀನು ಇರ್ಬೇಕು, ಹಸಿ ಇರ್ಬೇಕ್ರಿ.
ಹ್ಞೂ.
ಲಾಸ್ಟ್ ಹಂತ ತನನೂ ಸಹಿತ ಹಸಿ ಭಾಳ ಬೇಕ್ರಿ ಅದು. ನೀರಾವರಿಯಾಗ ಅಥವಾ ಎರಿ ಜಮೀನ ಹೆಚ್ಚಿಗೆ ನೀರು ಹಿಡಿಯುವಂಥ ಜಮೀನ ಮತ್ತು ಮಳೆ ರೆಗ್ಯುಲರ್ ಮಳೆ ಆಗೋದು. ಚಿಕ್ಕೋಡಿ, ಹುಕ್ಕೇರಿ ಆ ಕಡೆ ಬೈಲಹೊಂಗಲ ಸೈಡೆಲ್ಲ ಎರಿ ಜಮೀನ ಪ್ಲಸ್ ಮ್ಯಾಲೆ ಮಳೆ ಜಾಸ್ತಿ ಆಗ್ತದೆ ಅನ್ನೋ ಸಲುವಾಗಿ ನೀವು ಎಲ್ಲರೂ ಹಾಕಾಕ್ತಾರೆ ಅಂತ ನೀವು ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ರಿ.
ಹ್ಞೂ.
ಮಡ್ಡಿ ಜಮೀನುಗಳು ಹಾಕೋದು ಅಲ್ರಿ ಇದು. ಆ್ಯಕ್ಚುಲಿ ಸೋಯಾಬೀನ್ ಅಷ್ಟು ಇಳುವರಿ ಬರೋದಿಲ್ಲ.
ಹ್ಞೂ.
ಅನಿವಾರ್ಯ ಐತಂದ್ರೆ ತೊಗರಿಯಾಗ ನೀವು ಹಾಕಾತಾರೆ ಹಾಕ್ರಿ, ಅದು ಪ್ರಶ್ನೆ ಬೇರೆ.
ತಂಪಿರೋ ವಾತಾವರಣ ಭಾಳ ಬೇಕು ರೀ ಅದು.
ಹಾಂ, ಅದಕ್ಕೆ ನೀರ ಫಸ್ಟ್ ಅದಕ್ಕೆ.
ಹಾಂ.
ಹಾಂ, ನೀರು ಫಸ್ಟ್.
ಅದಕ್ಕೆ ಈಗ ಹೂ ಬಿಡತೈತ್ರಿ ಸದ್ಯ ಎಲ್ಲ ಸೋಯಾಬೀನ್.
ಕರೆ.
ಈಗ ಇನ್ನು ಮ್ಯಾಲ ತುಕ್ಕು ರೋಗ ಬರ್ತೈತ್ರಿ ಅದಕ್ಕೆ.
ಹಾಂ. ಹಾಂ.
ಇದಕ್ಕೆ ಹೆಂಗೆ ನೀವು ತುಕ್ಕು ರೋಗ ಅಥವಾ ಬಂಡಾರ ರೋಗ ಅಂತ ಬರ್ತಿಲ್ಲ, ಅದಕ್ಕೂ ಬರ್ತೈತ್ರಿ. ಅದಕ್ಕಾದರೂ ಸಹಿತ ನಾ ಏನು ಹೇಳೇನ್ರಿ, ಒಂದು ಸಾಪರೆ ಹೊಡಿರಿ ಒಂದು ಇರ್ಲಿಲ್ಲ ಅಂತಂದ್ರೆ ಹೆಕ್ಸಾಕೋನಜಲು ಮತ್ತು ಕಾಂಟಾಪ ಅಥವಾ ಟಿಲ್ಟ,
ಹ್ಞೂ.
ಹ್ಞೂ.
ಇವು ಎರಡು ರೋಗ ಒಂದು ಕೆಮಿಕಲ್ ಇಷ್ಟ. ಇದಕ್ಕಿಂತನೂ ಹೈಯರ್ ಏನು ಹೋಗಾಕ ಹೋಗ್ಬೇಡ್ರಿ ನೀವು.
ಹ್ಞೂ.
ಟಿಲ್ಟು ಹೋಗಬೇಡ್ರಿ. ನನಗೆ ನನ್ನ ಇದ್ರೊಳಗೆ ಫಸ್ಟ್ ಫಸ್ಟ್ ಕಾಂಟಾಪ್ ಹೊಡ್ರಿ, ಆಮೇಲೆ ಇದು ಹೊಡ್ರಿ.
ಟಿಲ್ಟ್ ಅಂದ್ರೆ ಏಕ್ದಮ್ ಅದು ಪಿರ್ಸಾಪ.
ಆದ್ರೆ ಯಾವ್ದ ಸಾಪ್ ಹೊಡ್ರಿ.
ಸಾಕು.
ಹ್ಞೂ.
ಚೀಪ್ ಇದ್ದದ್ದು ಹೊಡ್ಕೊಂಡು ಅದನ್ನು ಸೋಯಾಬೀನ್ ನಿಮ್ಮ ಮಡ್ಡೆ ಆಗಿರುವಂಥ ಸೋಯಾಬೀನ್ ತಕ್ಕೋರಿ. ಈಗ ಹಂತದಾಗ ಹೂವು ಹಂತದಾಗ ಅದಕ್ಕೆ ಜೊತೆಗೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಯಾವ್ದಾರ ಮಿಕ್ಸ್ ಮಾಡ್ರಿ. 13-045, 13-045 ಇದು ಭಾಳ ಅತ್ಯಂತ ಅವಶ್ಯಕತೆ ಐತಿ.
ಹ್ಞೂ.
ಅದನ್ನು ಅದ್ರ ಕೂಡ ಏನು ಹಾಕಿ ಯಾವ್ದು ಹಾಕ್ಬೇಕು ಸರ್?
ಇದಕ್ಕಾಗಲಿ ಏನ್ರಿ?
ತೇರಾಜ ಪಂಚ ಕೂಡ ರೀ.
ಹಾಂ, ಅದ ಹೇಳತ್ತನ್ರಿ.
ಕೀಟನಾಶಕ ಹಾಕ್ಬೇಕೇನ್ರಿ, ಯಾವ್ದು ಹಾಕ್ಬೇಕು?
ಈಗೇನು ನೀವೇನು ಹೊಡ್ಯಾತ್ರಲ್ಲ ರೋಗ ಸಲುವಾಗಿ ಏನು ಹೊಡಿತಾರ ಅಂತಂದ್ರಲ್ಲ, ಅದ್ರ ಜೋರಾಗ 13-045 ಮಿಕ್ಸ್ ಮಾಡ್ರಿ.
ಹಾಂ ಹಾಂ ಹಾಂ. ಹಾಂ.
ಯಾಕೆ ಮಿಕ್ಸ್ ಮಾಡ್ಬೇಕಂದ್ರೆ ಎರಡು ಉದ್ದೇಶಕ್ಕಾಗಿ. ಅದನ್ನು ಮಾಡೋದ್ರಿಂದ ಒಂದು ಪೋಷಕಾಂಶಗಳು ಸಿಗತೈತಿ, ಪೊಟ್ಯಾಶ್ ಹೂವು ಬಿಡುವಂಥದ್ದು ಪೊಟ್ಯಾಶ್ ಅಂಶ ಇದ್ರೂ ಸಹಿತ ಈ ಕಾಳು ತುಂಬಿ ಹೆಚ್ಚಿಗೆ ಇಳುವರಿ ಕೊಡುವಂಥ ಸಾಧ್ಯತೆ ಐತಿ ಒಂದು. ಎರಡನೇದಂತಂದ್ರೆ ನೀವೀಗ ಈಗ ಈಗ ನಿಮ್ಮ ಮಳೆ ನೋಡೇನ್ರ ನಿಮ್ಗೆ ಎಷ್ಟು ಆಗಿ ಬಿದ್ದೈತಂತ.
ಹಾಂ.
ಹ್ಞೂ.
2-3 ದಿವ್ಸ ಜೋರು ಬಿಸಿಲು ಬಿತ್ತಂದ್ರೆ ನಿಮ್ದು ಗಿಡಗಳೆಲ್ಲ ಬಾಡಾಕ್ ಹಿಡಿತಾವ.
ಒಣ ಒಣ.
ಒಂದೈತಿ.
ಬರೇದು ಎರಡು ಬಟ್ ಅಷ್ಟ, ಮೂರು ಬಟ್ ಅಷ್ಟ ಹಸಿ ಐತಿ, ಹೌದೇನಿಲ್ರಿ?
ಅಷ್ಟೇ ರೀ. ಹಾಂ.
ಕೆಳಗಿಲ್ಲೇ ಇಲ್ಲ. ಮ್ಯಾಲಿಂದ ಎರಡು ಮೂರು ಬಟ್ ಮಣ್ಣ ಒಣಗಿತಂದ್ರ ಮತ್ತೆ ನಿಮ್ದು ಮ್ಯಾಲ ನೋಡ್ಕೊಳ್ಳೋ, ನೀವು ಮುಖ ಮ್ಯಾಲ ಮಾಡೋಂಗ ಆಗ್ತೈತಿ.
ಇಲ್ಲ ಇಲ್ಲ. ಹಾಂ. ಸರ, ಯಾವ್ದು ನೀರು ಹಾಸೈತಿ ಅದು ಅಟ್ಟ ಹೈಟ್ ಆಗಿತ್ತು ರೀ.
ಹಾಂ ರೀ,
ನೀರು ಹಾಸರ್ದು ಒಟ್ಟು ಇಟ್ಟದ.
ಇಷ್ಟದಾವ. ಎಷ್ಟು ಗಿಡ್ಡ ಇರ್ತೈತಿಲ್ಲ ಸೋಯಾಬೀನ್ ಅಷ್ಟು ಭಾಳ ಅತ್ಯಂತ ಒಳ್ಳೇದ್ರಿ.
ಹ್ಞೂ.
ಹ್ಞೂ.
ಇಳುವರಿ ಚಲೋ ಬರ್ತೈತ್ರಿ. ಹಿಂಗೆ ಇತ್ತಂದ್ರೆ ಸಹಿತ ಇಳುವರಿ ಬರ್ತೈತ್ರಿ.
ಹ್ಞೂ.
ಅದಕ್ಕೂ ಲಿವಿಚಿನ ಹೊಡಿಬೋದಲ್ಲ ಸರ್?
ಅದಕ್ಕೆ ಏನ್ರಿ ಲಿವೋಸಿನ್ ಹೊಡಿಬೇಕಾದ್ರೆ ಅದಕ್ಕೆ ಹೇಳ್ರಿ 17, 15ರಿಂದ 20 ದಿವಸ ಅವಧಿದಾಗ.
ಅದಕ್ಕೂ ಲಿವಿಚಿನ ಹೊಡಿಬೋದ?
ಇದಕ್ಕಿಂತ ಒಂದು 4 ದಿವಸ ಮೊದಲು ರೀ. ಹಾಂ ರೀ,
ಈಗ ನೀರೈತ್ರಿ ಅದು.
ಸರ್, ಹೂವು ಹಂತದ ಕಾಯಿ ಅವ್ರಿ.
ಎಲ್ಲಿ ತೆಗ್ಗಿನಾಗಿದ್ದಾಗ ಹೂ ಇದ್ದ ಮೇಲೆ ಒಂದು ಹೊಡೆಯೋದಿಲ್ಲ ರೀ ಲಿವೋಸಿನ್.
ಹಾಂ.
ಅದಕ್ಕೆ 13-045 ಹೊಡೆಯೋದಂತಂದ್ರೆ ಸೋಯಾಬೀನ್ಕಾಗಲಿ ಶೇಂಗಾಕ್ಕಾಗಲಿ ಯಾವ ನೀವು ಇವು ಈ ಮಡ್ಯಾಗಿನ ಹಾಕಿದ ಗೊಂಜಾಳಕ್ಕಾಗಲಿ ಹೊಡೀರಿ ಅಂತಂದ್ರೆ, ಒಂದು ವೇಳೆ ನೀರಿನ ಅಂಶ ಕಡಿಮೆ ಆತಂದ್ರೆ, ಮಳೆ ಪ್ರಮಾಣ ಕಡಿಮೆ ಹೆಚ್ಚು ಕಡಿಮೆ ಆತಂತರೂ ಸಹಿತ ಅದನ್ನ ಹೊಡೆದ್ರಿ ಅಂತಂದ್ರೆ ಅದ್ರೊಳಗೆ ಪೊಟ್ಯಾಶ್ ಅಂಶ ಇರೋದ್ರಿಂದ ಒಂದು 4 ದಿವಸ ತಡ್ಕೊಳ್ಳೋ ಶಕ್ತಿ ಬರ್ತೈತಿ.
ಹಾಂ.
ಎಲಿ ಬಿರುಸ್ತನ ಬಂದು ಎಲಿ ಅಂದ್ರೆ ಬೆಳವಣಿಗೆ ಕುಂಠಿತನ ಆಗಂಗಿಲ್ಲ. ಲಕ್ಷ ಇಟ್ಕೋರಿ, ಬೆಳವಣಿಗೆ ಏನು ಕುಂಠಿತ ಆಗಂಗಿಲ್ಲ.
ಹಾಂ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಆ ಗಿಡಕ್ಕೆ ಒಂಥರ ಶಕ್ತಿ ಬಂದ ಆ ನೀರಿನ ಅಂಶ ಹೆಚ್ಚು ಕಡಿಮೆ ಆದ್ರೂ ಸಹಿತ ಎಲಿ ಒಂದು ಸ್ವಲ್ಪ ನೀರಿನ ಅಂಶ ಹೊರಗೆ ಹೋಗಬಾರ್ದಂತ ಹಿಡ್ಕೊಳ್ಳೋ ಶಕ್ತಿ ಬರ್ತೈತೆ. ಅದಕ್ಕೆ 13-045 ಇದು ಒಂದು ಇದಕ್ಕೆ ಟ್ಯಾಂಕಿಗೆ 100 ಗ್ರಾಮ್, 100 ಗ್ರಾಮ್ ಅಂದ್ರೆ ಸುಮಾರು 1 ಲೀಟ್ರಿಗೆ 5 ಗ್ರಾಮ್ದಂತೆ.
100 ಗ್ರಾಮ್.
100 ಲೀಟ್ರ್ ತೊಗೊಂಡ್ರೆ ಅಂದ್ರೆ 500 ಗ್ರಾಮ್ ಹಾಕಿ ನೀವು ಸ್ಪ್ರೇ ಮಾಡ್ಬೋದು. ಭಾಳ ಗಿಡ್ಡಿತ್ತಂದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೋರ್ ಹೊರತಾಗಿ ಹೆಚ್ಚಿಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ.
ಇದನ್ನು ನೀವು ಯಾವ ಶಿಲೀಂಧ್ರನಾಶಕ ಹೇಳೇನಲ್ಲ, ಕಾಂಟಾಫ್ ಆಗಲಿ, ಟಿಲ್ಟ್ ಆಗಲಿ, ಸಾಪ್ ಆಗಲಿ ಅಥವಾ ಕೀಟನಾಶಕ ಜೊತೆನೂ ಸಹಿತ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡ್ಬೋದು.
ಸರ್, ಸಾಪ್ ಯಾಕೆ ಹಾಕ್ಬೋದ್ರಿ
ನೀವು ಮಾಡಬೇಕಾದದ್ದೇನು, ಒಂದು ರೋಗ ಸಲುವಾಗಿ ಈ ಶಿಲೀಂಧ್ರನಾಶಕ. ಎರಡನೇದು ಅತ್ಯಂತ ಅವಶ್ಯಕತೆ ಐತಂದ್ರೆ 13-045 ಎಲೆಗಳನ್ನು ರಕ್ಷಣೆ ಮಾಡ್ಕೊಳ್ಳೋ ಸಲುವಾಗಿ ಪೋಷಕಾಂಶಗಳು ಜಿಂಕ್. ಅಲ್ಲೂ ಏನು ಹೇಳಿರಲ್ಲ, ಸೇಮ್ ಡೋಸ್ ಸೋಯಾಬೀನ್ದಾಗ ಜಿಂಕ, ಫೆರಸ, ಬೋರಾನ ಸ್ಪ್ರೇ ಮಾಡಿದ್ರು ಸಹಿತ ಅತ್ಯಂತ ಬೆಸ್ಟ್ ಈ ಸ್ಟೇಜ್ದಾಗ.
ಇಷ್ಟು ಮಾಡೋದ್ರಿಂದ ನಿಮ್ಮದು ಈ ಶೇಂಗಾನ ಅತಿಯಾಗಿ ಇದು ಒಳ್ಳೆಯ ರೀತಿಯಿಂದ ರಕ್ಷಣೆ ಮಾಡ್ಕೋಬೋದು. ಅದ್ರ ಜೊತೆಗೆ ಲಾಸ್ಟಿಗೆ ಏನು ಹೇಳಿ ನಿಮ್ಗೆ, ಎಂಡ್ ಸ್ಟೇಜ್ದಾಗ ಆ ಕಾಯಿ ಒಂದು ಹುಳ ತಿನ್ನಾಕ ಬರ್ತದೆ, ಕೊಂಡಿ ಹುಳ ನೋಡಿದಿರಿ?
ಹ್ಞೂ, ನೋಡಿದ್ವಿ.
ನೀನು ತೋರಿಸಿದನ್ರಲ್ಲ ನಾನು ಫೋಟೋ ತೋರಿಸಿ ನೋಡಿ. ಅದು ಯಾವಾಗ ಕಾಯಿ ಚುನ್ಮುರಿ ಕಾಳು ಆಗಿರ್ತೈತಲ್ರಿ, ಕಾಳು ತುಂಬುತ್ತಿರ್ತೈತೆ ಒಳಗಡೆ, ಕಾಯಿದೊಳಗೆ ಕಾಳು ತುಂಬುತ್ತಿರ್ತೈತೆ, ಅವಾಗಿಂದ ಸ್ಟಾರ್ಟ್ ಮಾಡ್ತೈತಿ. ನಿಮ್ಮ ನಿಮ್ಮ ಜಮೀನು, ಎಲ್ಲ ಜಮೀನ್ದಾಗ ಇರ್ತೈತೆ ಅಂತಲ್ಲ, ನಿಮ್ಮ ನಿಮ್ಮ ಜಮೀನದಾಗ ಅಂಥ ಹುಳದ ಸಮಸ್ಯೆ ಇತ್ತಂತಂದ್ರೆ ಅದನ್ನ ನೀವು ನಿಮ್ಗೆ ಶೇಂಗಾ ಚಲೋ ಇತ್ತು, ಇಳುವರಿ ಚಲೋ ಬರ್ತಿತ್ತಂದ್ರೆ ಕೀಟನಾಶಕ ಹಾಕ್ಬೋದು. ಕೀಟನಾಶಕ ಹಾಕೋದು ಯಾವ್ದಂದ್ರೆ ಪಿಪ್ರೋನಿಲ್ ಅಂತ ಹರಳು ಬರ್ತೈತಿ ರೀ, ಇಲ್ಲಾಂದ್ರೆ ಕ್ಲೋರೋಫೈರಿಫಾಸ್ ಅಂತ ಹರಳು ಬರ್ತೈತಿ. ಅದನ್ನು ಒಂದು ಎಕರೆಗೆ 5 kg ಹಾಕಿ ನೀರು ಹಾಸಾಕಿದ್ರೆ ಅನುಕೂಲ ಇದ್ರೆ ಇದು ಮಾಡಿರಿ. ಹಾಕಿದ ನಂತರ ಮಳೆ ಬೀಳ್ಬೇಕ್ರಿ ಅಷ್ಟದ, ನೀರು ಬೇಕು ಅಂದ್ರೆ ಮಣ್ಣಾಗಿ ಇಳಿಬೇಕು. ಹಂಗೆ ಮಾಡೋದ್ರಿಂದ ಹುಳದಿಂದ ನಾವು ರಕ್ಷಣೆ ಮಾಡ್ಕೋಬೋದು. ಇನ್ನೊಂದು ಏನಂತಂದ್ರೆ ಕತ್ತು ಕೊಳೆ ರೋಗ ಅಥವಾ ಬುಡ ಕೊಳೆದ ತೋರ್ಸಿನಿ ಇಲ್ಲಿ ಫೋಟೋ
ಹಾಂ ರೀ.
ಹ್ಞೂ, ತೋರ್ಸಿರಿ.
ಹೆಂಗಿತ್ರ ಲಕ್ಷಣ,
ಹ್ಞೂ,
ಬಡ್ಡಿ ಹಿಡಿದು ಕೊಳ್ಕೊತ ಬರ್ತದೆ.
ಬಡ್ಡ್ಯಾಗ ಏನಿತ್ರ ಅದ್ರ ಬೂಸ್ಟ್ ಕಲರ್ ಆಗಿರ್ತೈತಿಲ್ರಿ.
ಬೂಸ್ರ ಕಲರ್ ಆಗಿ ಕೊಳ್ಕೊತ್ರಿ. ಹ್ಞೂ
ಅದನ್ನು ಸಾಮಾನ್ಯವಾಗಿ ನಾವು ಯಾವಾಗಂದ್ರೆ 2ರಿಂದ 3 ಎಲೆ ಇದ್ದಾಗ ಅದ್ರ ಲಕ್ಷಣಗಳು ನಾವು ಹೊಲಗಳ್ದಾಗ ಕಾಣ್ಬೋದು. ಹೆಂಗಂತಂದ್ರೆ ಬಾಡಾಕ್ ಹಿಡಿತೈತ್ರಿ ಅದು. ಅದ ಸ್ಟೇಜ್ದಾಗ ಅಂತಲ್ಲ, ಈ ಸ್ಟೇಜ್ದಾಗೂ ಬಂದ್ರೆ ಸಹಿತ ಎಲೆ ಪೂರ್ಣ ಬಾಡ್ತೈತಿ. ಎಲೆ ಬಾಡಿ ಹಸಿರು ಹಸಿರು ಎಲೆಗಳು ಹಸಿರೇ ಇರ್ತಾವೆ, ಬಾಡಿರ್ತೈತಿ ಗಿಡಗಳೆಲ್ಲ, ಗಿಡ ಎಲ್ಲ ಬಾಡ್ತೈತಿ.
ಹ್ಞೂ,
ಆದ್ರೆ ಎಲೆ ಉದುರ್ಸಂಗಿಲ್ಲ, ಅದು ಎಲೆ ಅದಕ್ಕೆ ಹತ್ತೆ ಇರ್ತೈತಿ.
ಅದನ್ನೇ ಎಳಿದಿರ್ತೈತೆ ರೀ, ಎಲಿನ ಹತ್ತಿ ಇರ್ತೈತಿ.
ಹಾಂ, ಎಲೆ ಒಟ್ಟು ಹತ್ತೆ ಇರ್ತೈತಿ, ಉದುರಂಗಿಲ್ಲ. ಈ ಎಲೆ ಚುಕ್ಕಿ ಅದು ಇದು ಬಂದ ನಂತರ ಎಲೆ ಉದುರಾಕ ಹಿಡಿತೈತಿ, ಅದು ಎಲೆ ಉದುರಂಗಿಲ್ಲ.
ಹ್ಞೂ,
ಹಾಗಾಗಿ ಅಲ್ಲೊಂದು ಇಲ್ಲೊಂದು ಬಾಡಕತ್ತು ಅಂತಂದ್ರೆ ಹಿಂದಿನ ಸಲ ಶೇಂಗಾ ಹಾಕಿದಲ್ಲಿ ಸಹಿತ ಇದೇ ಸಲ ನೀವು ಶೇಂಗಾ ಹಾಕಿದ್ರು ಸಹಿತ ಈ ರೋಗ ಬರೋ ಸಾಧ್ಯತೆ ಇರ್ತೈತಿ. ಮತ್ತು ನಿಮ್ಮ ಹೊಲಗಳಾಗ ಅಂಥ ರೋಗ ಬರಾಕತ್ತಿತ್ತಂದ್ರೆ ಅಟ್ಲೀಸ್ಟ್ 3 ವರ್ಷ ರೀ, 2ರಿಂದ 3 ವರ್ಷ ರೀ ಅಲ್ಲಿ ಶೇಂಗಾ ಬೆಳೆಯುವಂಥ ತಲೆ ಕೆಡ್ಸ್ಕೊಬೇಡ್ರಿ ದಯವಿಟ್ಟು.
ಮತ್ತು ಬೇರೆ ಬೆಳೆನೇ
ಅಲ್ಲಿ ನೀವು ಸಜ್ಜಿ ಅಥವಾ ಈ ನವಣೆ, ತೊಗರಿ ಈ ಥರ ಬೇರೆ ಬೆಳೆಗಳು ಮಾಡುವಂಥದ್ದು ವಿಚಾರ ಮಾಡ್ಕೊ.
ನವಣಿ.
ನಿಮ್ಮಲ್ಲಿ ಏನು ಅಂಥದ್ದು ಇದು ಸಮಸ್ಯೆ ಇಲ್ಲ ಈ ರೋಗದ. ಎಲ್ಲಿ ಇರ್ತೈತೆ ಉಸುಕು ಜಮೀನು ಎಲ್ಲಿ ಇರ್ತಾವಲ್ಲ ಅಲ್ಲಿ ಇದು ಹೊಳೆದಂಡೆ ಇದ್ದಾಗ ವರ್ಷ ಹೊಳಿ ನೀರು ಇಳಿದ ಕೂಡಲೇ ಅವ್ರು ಹಾಕ್ತಿರ್ತಾರೆ, ಅಲ್ಲಿ ಇದು ಈ ರೋಗದ ಸಮಸ್ಯೆ ಭಾಳ ಇರ್ತೈತಿ. ದಯವಿಟ್ಟು ನಿಮ್ಮಲ್ಲಿ ಯಾರಾದ್ರೆ ಹಂಗಿತ್ತಂದ್ರೆ ಒಡ್ಡಿನಾಗ ಗಿಡ್ಡಿನಾಗ ಇತ್ತು ಅಂತಂದ್ರೆ ಇಂಥ ರೋಗದ ಸಮಸ್ಯೆ ಬಂತಂದ್ರೆ ಇದಕ್ಕೇನು ನಿರ್ವಹಣಾ ಕ್ರಮ ಅಂತಂದ್ರೆ ಬೀಜೋಪಚಾರ ಒಂದ ಅಂತ ಹೇಳಿದ್ದೆ ನಾ. ಬೀಜೋಪಚಾರ ಅಂತಂದ್ರೆ 2 ಟೈಪ್, ಒಂದು ಜೈವಿಕ ಬೀಜೋಪಚಾರ, ಇನ್ನೊಂದು ರಾಸಾಯನಿಕ ಬೀಜೋಪಚಾರ. ರಾಸಾಯನಿಕ ಬೀಜೋಪಚಾರ ಅಂದ್ರೆ ವೈಟಾವ್ಯಾಕ್ಸ್ ಪವರ್ 1 ಕಿಲೋಗ್ರಾಮ್ 2 ಗ್ರಾಮ, ಇಲ್ಲ ಆಯ್ತಂದ್ರೆ ಎವರ್ಗೋಲ್ ಎಕ್ಸ್ಟೆಂಡ್ ಅಂತ ಬರ್ತೈತಿ, 80 ml ಒಂದು 25 kg ಬೀಜಕ್ಕೆ ಬೀಜೋಪಚಾರ ಮಾಡ್ರಿ. ಇನ್ನು ಜೈವಿಕ ಅಂತಂದ್ರೆ ಟ್ರೈಕೋಡರ್ಮಾ 1 ಕಿಲೋ ಬೀಜಕ್ಕೆ 5 ಗ್ರಾಮ ಪ್ಲಸ್ ಸೋಡೋಮೋನಾಸ್ 5 ಗ್ರಾಮ ಎರಡೂತನು ಇದು ತಗೊಂಡ ಬೀಜೋಪಚಾರ ಮಾಡಂತೀನಿ. ಬೀಜೋಪಚಾರ ಹೆಂಗೆ ಮಾಡಂತಂದಿನ್ರಿ?
ಒಂದು ತುಸು ಹನಿಯಲ್ಲಿ ಒಂದು ಎರಡು ಹನಿ ನೀರು ಹಾಕಿ ಅನಿಸ್ತದೆ ಜರ.
ಹಾಂ, ಮತ್ತೆ ರೀ ಬೆಲ್ಲದ ನೀರು, ಮತ್ತೆ
ಬೆಲ್ಲದ ನೀರು ರೀ, ಸಕ್ಕರೆ ನೀರ.
ಹ್ಞೂ,
ರೀ
ಬೆಲ್ಲದ ನೀರು.
ಸುಣ್ಣ ಹೇಳಿ.
ಸುಣ್ಣದ. ನೀವು ಏನೇ ಮಾಡ್ರು ಸಹಿತ ಅದು ಮ್ಯಾಲಿನ ಸಿಪ್ಪಿ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿ ನಿಮ್ಮನ್ನ ನೀರ್ದು ಇದು ಮಾಡ್ತೀರಿ, ಉಪಚಾರ ಮಾಡ್ತೀರಿ, ಬೆಲ್ಲದ ನೀರು ಹಾಕ್ತೀರಿ, ಸುಣ್ಣದ ನೀರು ಹಾಕ್ತೀರಿ ಅಂತಂದ್ರೆ ಹತ್ತೈತೋ ಇಲ್ಲೋ ಅಷ್ಟ.
ಹಾಂ, ಬರೋಬರ್ ಐತ್ರಿ.
ಇವತ್ತು ಅದನ್ನ ಉಪಚಾರ ಮಾಡಿ ಇಟ್ಟು ನಾಳೆ ಬಿತ್ತೋದಲ್ರಿ. ಈಗ ಉಪಚಾರ ಮಾಡ್ರಿ ಅಂದ್ರೆ ನೆಳ್ಳಾಗ 6,000 ಬಿತ್ತ ಬಿಡ್ಬೇಕು.
ಬರ್ತಾರೆ.
ನಾಳೆ ಅಂತಂದ್ರೆ ಕೆಲಸ ಆಗಂಗಿಲ್ರಿ. ಮ್ಯಾಲಿನ ಸಿಪ್ಪಿ ಒಣಗಿ ಒಂದ್ಸಲ ಹಸಿಯಾಗಿ ಒಣಗಿತಂದ್ರೆ ಇದು ಜರ್ಮಿನೇಷನ್ ಬರಂಗಿಲ್ಲ.
ಆ ಜೋಳದ ಗಂಧಕ ಹೆಂಗೆ ಹಚ್ಚತ್ರ ಬೀಜಕ್ಕೆ ಹಂಗೆ ಹಚ್ಚಿ ಅದು ಕಾಡಿಗೆ ಆಗಲ್ದಂಗೆ.
ಹಾಂ, ಆರ್ತಿದ್ರ ಹಂಗೆ ಮಾಡ್ತಿರ್ಲ, ಗಂಧಕ್ಕೆ ಹಚ್ತಿರ್ಲ, ಸೇಮ ಗಂಧಕದೊಳಗೆ ಜೋಳ ಏನು ಮಾಡ್ತೀರಿ, ಭಾಳ ಹೊತ್ತು ನೆನೆ ಇಟ್ಟು ಮಾಡ್ತೀರಿ.
ಹಾಂ.
ಇಲ್ಲಿ ಹಂಗಿಲ್ಲ, ಸುಮ್ಮ ಹಿಂಗೆ ನೀರು ತೋರ್ಸೋದ್ರಿ, ಹಚ್ಚೋದಿಲ್ಲ, ನೀರು ಹಚ್ಚೋದಿಲ್ಲ, ನೀರು ತೋರ್ಸೋದ್ರ ಅಷ್ಟೇ.
ಹತ್ತೈತಿಲ್ಲ ಹಂಗೆ ಮಾಡಿದ್ರೆ.
ಅರ್ಥ ಆಯ್ತಿಲ್ರಿ? ಹಂಗೆ ಮಾಡ್ಬೇಕು. ಮತ್ತು ನೀವು ಭಾಳ ಹೊತ್ತು ಇದು ಇಟ್ಟಂದ್ರೆ ಮ್ಯಾಲಿನ ಸಿಪ್ಪಿ ಡ್ಯಾಮೇಜ್ ಆತಂದ್ರೆ ನಾಟಂಗಿಲ್ಲ. ಇಲ್ಲ ಅಂತಂದ್ರೆ ತಲೆ ಕೆಡಿಸ್ಬೇಡ್ರಿ, ಡೈರೆಕ್ಟ್ ಡ್ರೈ ಮಾಡ್ರಿ ಅಂತ ಹೇಳಿ ನಿಮ್ಗೆ.
ಹಾಂ.
ಒಗಿರಿ, ಎಟ್ಟು ಹತ್ತೈತೆ ತಲೆ ಕೆಡಿಸ್ಬೇಡ್ರಿ. ಒಂದು ಸ್ವಲ್ಪ ಹತ್ತಿರನು ಸಹಿತ ಅದಕ್ಕೆ ಔಷಧ ಹತ್ತಿರ್ತೈತ್ರಿ ಅದು.
ಹಾಂ.
ಅಂಥದ್ದು ಮಾಡಿ ಬಿತ್ತುವಂಥ ಪ್ರಕ್ರಿಯೆ ಮಾಡ್ರಿ. ನೀವೆಲ್ಲ ಮಾಡಿ ನೀರು ಹಚ್ಚಿ ಮಾಡಿ ಮಾಡ್ರಿ, ಬಿತ್ತಾಕ ರೆಡಿಯಾಗಿ ನೀವು ಹೊಲದಾಗೆ ಇದು ಕೂಡ ಒಂದು ಜೋರು ಮಳಿ ಸರ್ವ ಆತಂದ್ರೆ ನಾಳೆ ಬಿತ್ತೋದಾಗ್ಬಿಡ್ತೈತಿ, ಪೋಸ್ಟ್ಪೋನ್ ಆಗ್ತೈತಿ ನಿಮ್ದು.
ಹಾಂ.
ಮುಂದೆ ಹಾಕಿಪ್ಪ ಅಂತಂದ್ರೆ ನಿಮ್ಮ ಶೇಂಗಾನು ಸಹಿತ ನಾಟಂಗಿಲ್ಲ, ನಿಮ್ಗೆ ಉಪಯೋಗ ಮಾಡಕ್ಕೆ ಬರಂಗಿಲ್ಲ, ಅದು ಬಿತ್ತಾಕು ಬರಂಗಿಲ್ಲ.
ನಾಟಾಗಿ.
ದಯವಿಟ್ಟು ಆ ಟೈಪ್ ನೋಡ್ಕೊಂಡು ಮಳಿ ಆಕಾರ ನೋಡ್ಕೊಂಡು ಬೀಜೋಪಚಾರ ಮಾಡಿ. ಇವಿಷ್ಟು ನಿಮ್ಗೆ ಮಾಹಿತಿ ಮಾಡಿಕೊಟ್ಟನ. ದಯವಿಟ್ಟು ಮತ್ತೆ ಏನಾದ್ರೆ ಇದ್ರೆ ಕೇಳ್ರಿ. ಇದ್ರ ಜೊತೆಗೆ ಇನ್ನೊಂದಂದ್ರೆ ಗೊಂಜಾಳ. ಈಗ ಆಲ್ಮೋಸ್ಟ್ ನಿಮ್ಮದು ಮೊಣಕಾಲು ಮಠ ಗೊಂಜಾಳ ಬಂದವ. ಲೇಟ್ ಯಾರು ಬಿದ್ದಿದ್ರೆ ಎರಡು ಎಲೆ ಆಗಿದ್ರು ಸಹಿತ ಅದ್ರದ್ದು ಫಾಲ್ ಆರ್ಮಿ ವರ್ಮ್ ಅಂತ ಬರ್ತೈತಿ. ಅದನ್ನು ನೀವು ಹತೋಟಿ ಮಾಡ್ಕೋಬೇಕಂತಂದ್ರೆ ಒಂದು ಜೈವಿಕವಾಗಿ ಮೆಟ್ರೈಜಮ್ 1 ಲೀಟ್ರಿಗೆ 2 ಗ್ರಾಮ್ ಹಾಕಿ ಸಿಂಪರಣೆ ಮಾಡೋಂಥ ಅತ್ಯಂತ ಬೆಸ್ಟ್ ಮೆಟ್ರೈಜಮ್. ಒಂದ್ಸಲ ನಾವು ಮೆಟ್ರೈಜಮ್ ಸ್ಪ್ರೇ ಮಾಡಿದ್ವಿ ಅಂತಂದ್ರೆ ಆ ಮೆಟ್ರೈಜಮ್ದಿಂದ ರೋಗಾಣು ಆ ಹುಳಕ್ಕೆ ಬಂದ ರೋಗ ಬಂದು ತರಿಸ್ಕೊಳ್ತಂದ್ರೆ ಆ ಹುಳದಿಂದ ರೋಗಾಣುಗಳು ಉತ್ಪತ್ತಿಯಾಗಿ ನಮ್ಮೆಲ್ಲ ಹೊಲಗಳು ನಮ್ಮ ಸುತ್ತಿನ ಹೊಲಗಳಿಗೆ ಸ್ಪ್ರೆಡ್ ಆಗಕ್ಕೆ ಇರ್ತೈತಿ. ನ್ಯಾಚುರಲ್ ಆಗಿ ಆ ರೋಗ ಎಲ್ಲ ಕಡೆ ಹುಳುಗಳಿಗೆ ಹರಡಾಕ ಹಿಡಿತೈತಿ. ಅದು ಇರಲಿಲ್ಲ ಅಂತಂದ್ರೆ ಈಗಂತೂ ನೀವು ಹೊಡೆದ್ರಿ, ಈಗ ಈ ಸ್ಟೇಜ್ ನೀವು ಹೊಡಿಬೇಕಾದದ್ದು ಕ್ಲೋರೋಫೈರಿಫಾಸ್ ಆದ್ರೂ ಸಹಿತ 1 ಲೀಟ್ರಿಗೆ 2 ml ಹಾಕ್ರಿ, ಅಥವಾ ಪ್ರೊಫೆನೋಫಾಸ್ ಇದ್ರೆ 1 ಲೀಟ್ರಿಗೆ 2 ml ಹಾಕ್ರಿ, ಅಥವಾ ಈ ಯಾವುದೋ ಕೊರೋಜನ್ ಅಥವಾ ಕ್ಲೋರಂಟ ನೀಲಿ ಪ್ರೋಲ್ ಇತ್ತಂದ್ರೆ ಒಂದು ಇದಕ್ಕೆ ಟಾಕಿಗೆ 3ರಿಂದ 4 ml ಹಾಕಿ ಸ್ಪ್ರೇ ಮಾಡಿರಿ. 10 ml ಆಗೋದು ಹಾಕ್ಬೇಡ್ರಿ, 5 ml ಸಹಿತ ಹೈಯರ್ ಆಯ್ತು, ಕಾಸ್ಟ್ಲಿ ಇರ್ತೈತಿ, ಕಡಿಮೆ ಹಾಕ್ರಿ. ಮತ್ತು ಇಮಾಮೆಕ್ಟಿನ್ ಬೆಂಜೋಯಿಟ್ ಅಂತಂದ್ರೆ ನೀವು ಹಾಕೋರು ಇದೇನಂದ್ರೆ ಎಲ್ಲರೂ ಏನು ಮಾಡ್ತಾರೆ, ಒಂದು ಟ್ಯಾಕಿಗೆ 20 ಲೀಟ್ರಿಗೆ 10 ಗ್ರಾಮ್ ಹಾಕಾಕ್ತಾರೆ, ಅನಾವಶ್ಯಕವಾಗಿ 10 ಗ್ರಾಮ್ ಹಾಕಾಕ್ತಾರೆ. 5 ಗ್ರಾಮ್ ಹಾಕ್ರಿ. ನಾವು ಹೇಳೋದು 4 ಗ್ರಾಮ್ ಹಾಕಂತೀವಿ, ಆದ್ರೆ ಹೋಗ್ಲಿ ನಿಮ್ಗೆ ಹಾಕಕ್ಕಾಗಲಿಲ್ಲ ಅಂದ್ರೆ ಸಹ 5 ಗ್ರಾಮ್ ತನಕ ಮ್ಯಾಕ್ಸಿಮಮ್ ಹಾಕ್ರಿ, 10 ಗ್ರಾಮ್ ಹಾಕಕ್ಕೆ ಹೋಗ್ಬೇಡ್ರಿ. ಎಷ್ಟು ಹೆಚ್ಚು ವಿನಾಕಾರಣ ಕೀಟನಾಶಕನ ಭೂಮಿಯಾಗ ಸೇರ್ಸೋದು ಬೇಡ. ಇವಿಷ್ಟು ಮಾಹಿತಿ ನಿಮ್ಗೆ ಮಾಡಿಕೊಟ್ಟಿವಿ. ಇನ್ನೊಂದು ಏನಂತಂದ್ರೆ
ಸರ, ಜಿಪ್ಸಮ್ ಈ ಮಂಟ ಎಳಿತೈತ್ರಿ ಶೇಂಗಾ ರೀ.
ಹಾಂ ರೀ.
ಮಂಟ ಬರ್ಲತ್ತೈತಿ, ಹಾಕಬೇಕನ್ರಿ ಹೆಂಗೆ?
ಈಗ ಹಾಕ್ರಿ ಅಂತ ಹೇಳತ್ತ, ಜಿಪ್ಸಮ್ ಹಾಕ್ರತ್ತಾರ.
ಜಿಪ್ಸಮ್ ಹಾಕೊಂಡ್ರಿ?
ಜಿಪ್ಸಮ್ ಹಾಕ್ರಣ ಆತನ್ರಿ.
ಅದು ಎಷ್ಟು ಹಾಕ್ಬೇಕ್ರಿ ಸರ್? ಅದು ಅರ್ಧ ಎಕರೆ?
500 ಕೆಜಿ ಹಾಕ್ರಣ ಆತ ನಾವು.
ಅರ್ಧ ಎಕರೆಗೆ ರೀ?
ಅರ್ಧ ಎಕರೆಗೆ 200 ಕೆಜಿ.
ಅರ್ಧ ಎಕರೆಗೆ ರೀ 200 ಕೆಜಿ.
200 ಕೆಜಿ ಜಿಪ್ಸಮ್ ಸಿಗ್ತದ್ರ.
ಎಕರೆಗೆ 500 ಕೆಜಿ.
ಹಾಂ ರೀ. ಜಿಪ್ಸಮ್ ಎಷ್ಟು ಹಾಕ್ತಾರೆ ಅಷ್ಟು ನಿಮ್ಮ ನೆಲ ಪಳ ಆತೈತಿ, ಅದೇನು ಕೆಡ್ಸಂಗಿಲ್ಲ. ಏನು ರೀ, ನೆಕ್ಸ್ಟ್ ಏನಂತಂದ್ರೆ ತೊಗರಿ. ತೊಗರಿ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡ್ಬೇಕಂದ್ರೆ, ತೊಗರಿಗೆ ಆಲ್ಮೋಸ್ಟ್ ಒಂದೊಂದೂರಿ ಫೂಟ್ ತನಕ ಬಂದವ್ರಿ. ಒಂದಿಷ್ಟು ಬಂದ.